ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಲ್ಲುಬಾಳು ಗ್ರಾಮದಲ್ಲಿ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಿಶೇಷ ಗ್ರಾಮ ಸಭೆಯನ್ನು ಆಯೋಜಿಸಲಾಗಿತ್ತು. ಇನ್ನು ಗ್ರಾಮಸಭೆಗೆ ಜನಪ್ರತಿನಿಧಿಗಳು ಹಾಗೂ ಇಲಾಖೆ ಅಧಿಕಾರಿಗಳು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ವಿಶೇಷ ಗ್ರಾಮ ಸಭೆಯ ಅಧ್ಯಕ್ಷತೆಯನ್ನು ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಇಂದ್ರಮ್ಮರವರು ವಹಿಸಿದರು. ಇನ್ನು ವಿಶೇಷ ಸಭೆಯಲ್ಲಿ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಸುತ್ತಲಿನ ಇಕೋ ಸೆನ್ಸಿಟಿವ್ ಝೋನ್ ವಿಸ್ತರಣೆ ಸಂಬಂಧ ವಿಶೇಷ ಸಭೆಯನ್ನು ಆಯೋಜಿಸಲಾಗಿತ್ತು. ಇನ್ನು ಸಭೆಯಲ್ಲಿ ಸ್ಥಳೀಯ ಮುಖಂಡರು ತಮ್ಮ ತಮ್ಮ ಸಮಸ್ಯೆಗಳನ್ನು ಇಲಾಖೆ ಅಧಿಕಾರಿಗಳ ಮತ್ತು ಜನಪ್ರತಿನಿಧಿಗಳ ಮುಂದೆ ಹೇಳಿಕೊಂಡ ದೃಶ್ಯ ಕಂಡುಬಂತು. ಇನ್ನು ವಿಶೇಷ ಸಭೆಯಲ್ಲಿ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಹರಪನಹಳ್ಳಿ ಹರೀಶ್ ರೆಡ್ಡಿ, ಪಿಡಿಒ ಲಕ್ಷ್ಮೀನಾರಾಯಣ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಇಲಾಖೆ ಅಧಿಕಾರಿಗಳು, ಸಾರ್ವಜನಿಕರು ಭಾಗವಹಿಸಿದರು.
ಏನಿದೆ ಅದು ರಾಷ್ಟ್ರೀಯ ಉದ್ಯಾನವನ ಅಂತ ಘೋಷಣೆ ಮಾಡಿದ್ದಾರೆ. ಆ ರಾಷ್ಟ್ರೀಯ ಉದ್ಯಾನವನದ ಎಕೋ ಸೆನ್ಸಿಟಿವ್ ಝೋನು ಈಗ ಪ್ರಸ್ತುತ ಒಂದು ಕಿಲೋಮೀಟರ್ ಇದೆ. ಈ ಒಂದು ಕಿಲೋಮೀಟರ್ನ ನಾಲ್ಕು ಪಾಯಿಂಟ್ ಐದು ಕಿಲೋಮೀಟರ್ ಮಾಡಬೇಕಂದ್ಬಿಟ್ಟು ಸರ್ಕಾರ ಹಾಗೂ ಹಲವಾರು ಪರಿಸರವಾದಿಗಳು ಹಾಗೂ ಎನ್ ಜಿ ಒ ಮತ್ತು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಸಹ ಅದನ್ನು ವರದಿ ನೀಡಿ ಅದನ್ನು ಚಾಲು ಬರೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ಇದು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರಿಗೆ ತಿಳಿಸ್ ತಿಳಿದಿದ ತಕ್ಷಣ ನಮ್ಮ ಗ್ರಾಮ ಪಂಚಾಯತಿ ನಮ್ಮ ಕಲ್ ಬನ್ನೇರುಘಟ್ಟ ನ್ಯಾಷನಲ್ ಪಕ್ಕದ್ದೇ, ಅಂದರೆ ಐವತ್ತು ಮೀಟ್ರು ಇಲ್ಲ ನಮ್ಮ ಗಡಿಗೆ. ಕಲ್ಲುಬಾಳು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗಡಿ ಪ್ರಾರಂಭವಾಗೋದು ನಮ್ಮ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಗಡಿಯಿಂದ ಐವತ್ತು ಮೀಟರಿಂದ ಶುರು ಆಗುತ್ತೆ. ಸುಮಾರು ಇಪ್ಪತ್ತೆರಡು ಗ್ರಾಮಗಳು ನಮ್ಮ ಕಲ್ಲುಬಾಳು ಗ್ರಾಮ ಪಂಚಾಯತಿಗೆ ಬರುತ್ತೆ. ಹಾಗಾಗಿ ಈ ನಾಲ್ಕೂವರೆ ಕಿಲೋಮೀಟರ್ ಏನಿದೆ ಅದು ಚಾಲು ಬಂದರೆ, ಅಂದರೆ ಎಕೋ ಸೆನ್ಸಿಟಿವ್ ಝೋನ್ ಏನಿದೆ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ನ ಎಕೋ ಸೆನ್ಸಿಟಿವ್ ಝೋನು ಈಗ ಆಲ್ರೆಡಿ ಇರ್ತಕ್ಕಂಥ ಒಂದು ಕಿಲೋಮೀಟ್ರಿಂದ ನಾಲ್ಕೂವರೆ ಕಿಲೋಮೀಟರ್ ಏನಾದರೂ ಆಕ್ಟಿವ್ ಬಂದರೆ ನಮ್ಮ ಇರ್ತಕ್ಕಂಥ ಎಲ್ಲ ಗ್ರಾಮದ ಗ್ರಾಮದ ಜನರಿಗೆ ಹಾಗೂ ಲೇಔಟ್ ಇರ್ತಕ್ಕ ವಾಸ ಮಾಡಿಸ್ತಕ್ಕಂಥ ಅಸೋಸಿಯೇಷನ್ ಮೆಂಬರ್ಸ್ಗೆ ಹಾಗೂ ಸಿಟಿಸನ್ಸ್ಗೆ ಅಥವಾ ಎಲ್ಲ ಮಾಲೀಕರಿಗೂ, ಕೃಷಿ ಜಮೀನು ಹೊಂದಿರತಕ್ಕಂಥ ಎಲ್ಲ ರೈತಾಪಿ ವರ್ಗಕ್ಕೂ ಹಾಗೂ ಇನ್ಸ್ಟಿಟ್ಯೂಷನ್ ಇರ್ತಕ್ಕಂಥ I I M ಆಗ್ಬೋದು, ಯಾವುದೇ ಸ್ಕೂಲ್ ಆಗ್ಬೋದು, ಯಾವುದೇ ಇಂಡಸ್ಟ್ರಿ ಆಗ್ಬೋದು, ಯಾವುದು ನಮ್ಮ ನಾಲ್ಕೂವರೆ ಕಿಲೋಮೀಟರ್ ವ್ಯಾಪ್ತಿಗೆ ಒಳಪಡುತ್ತೆ ಎಲ್ಲರಿಗೂ ಕೂಡ ತುಂಬ ತೊಂದರೆ ಆಗುತ್ತೆ. ಹಾಗಾಗಿ ಈ ತೊಂದರೆನ ಅವ್ರಿಗೆ ನಾವು ಮನದಟ್ಟು ಮಾಡಬೇಕು. ಅವ್ರೇನಾದರೂ ಅದಕ್ಕೆ ಸ್ಪಂದಿಸ್ತಾರಾ ಅಥವಾ ಹೋರಾಟ ಮಾಡ್ತಾರಾ ಅದು ಅವ್ರಿಗೆ ಬಿಟ್ಟಿದ್ದು. ಆ ನಿಟ್ಟಿನಲ್ಲಿ ಒಂದು ನಾವು ಗ್ರಾಮ ಸಭೆಯನ್ನು ಮಾಡಿ.
ಈಗ ಪ್ರಸ್ತುತ ಏನಂದರೆ ನಮ್ಮ ಈ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಇದ್ದು ಇ ಎಸ್ ಝೆಡ್ ವ್ಯಾಪ್ತಿ ಒಂದು ಕಿಲೋಮೀಟರ್ ಇದೆ. ಅದು ಅರವತ್ತೊಂದು ಗ್ರಾಮಗಳಿಗೆ ಒಂದು ಕಿಲೋಮೀಟ್ರು, ಇನ್ನು ಉಳಿದಿದ್ದು ಹದಿನಾರು ಗ್ರಾಮಗಳಿಗೆ ನೂರು ಮೀಟ್ರ್ ಅಂತ ಮಾಡಿದ್ದಾರೆ. ಒಟ್ಟು ಎಪ್ಪತ್ತೇಳು ಗ್ರಾಮಗಳು ಇದಕ್ಕೆ ಸೇರ್ಕೊಳ್ತವೆ. ಈಗ ಇ ಎಸ್ ಝೆಡ್ ಮೇನ್ ಅದರ ಉದ್ದೇಶ ಏನಪ್ಪ ಅಂದರೆ ಕಮರ್ಷಿಯಲ್ ಆಗಿ ಮಾಡೋಂಗಿಲ್ಲ. ಈಗ ನೀವು ಏನು ಮನೆ ಕಟ್ಕೊಳ್ಳೋದು ಮಾಡ್ಬೋದು, ಅಥವಾ ನಿಮ್ಮ ಕೃಷಿ ಜಮೀನು ಏನಿದೆ ಅದನ್ನು ತಾವು ಮುಂದುವರ್ಸ್ಕೊಂಡು ಹೋಗ್ಬೋದು. ಈಗ ಇದರಲ್ಲಿ ಮೂರು ಬರ್ತದೆ, ಪ್ರೊಹಿಬಿಟೆಡ್ ಆ್ಯಕ್ಟಿವಿಟೀಸು, ರೆಗ್ಯುಲೇಟೆಡ್ ಆ್ಯಕ್ಟಿವಿಟೀಸು ಮತ್ತು ಪ್ರಮೋಟೆಡ್ ಆ್ಯಕ್ಟಿವಿಟೀಸ್ ಅಂತ ಮೂರು ಕ್ಯಾಟಗರಿ ಮಾಡಿದ್ದಾರೆ. ಪ್ರೊಹಿಬಿಟೆಡ್ ಯಾವುದಪ್ಪ ಅಂದರೆ ಮೈನಿಂಗು, ಕ್ವಾರಿ, ಕ್ರಷಿಂಗ್ ಯೂನಿಟ್ಸು, ಇಂಡಸ್ಟ್ರೀಸು, ಏನು ನಮ್ಮ ಸ ಪರಿಸರಕ್ಕೆ ಹಾನಿಯಾಗುವಂಥ ಇಂಡಸ್ಟ್ರೀಸ್ ಇರ್ತವೆ, ಅಥವಾ ಹೈಡ್ರೋ ಎಲೆಕ್ಟ್ರಿಕಲ್ ಪ್ರಾಜೆಕ್ಟ್ಗಳಾಗಿರ್ಬೋದು, ಅವುಗಳನ್ನೆಲ್ಲ ಮಾಡೋಂಗಿಲ್ಲ. ವೇಸ್ಟು ಏನು ಜಾಸ್ತಿ ಜನ್ರೇಟ್ ಆಗಿ ನಮ್ಮ ಪರಿಸರಕ್ಕೆ ಹಾನಿ ಮಾಡ್ತದೆ ಅದನ್ನು ಈ ನಮ್ಮ ಇ ಎಸ್ ಝೆಡ್ ವ್ಯಾಪ್ತಿ ಮಾಡೋಂಗಿಲ್ಲ ಒಂದು ಕಿಲೋಮೀಟ್ರಲ್ಲಿ. ಈಗ ಆ, ಸದ್ಯಕ್ಕೆ ಅದು ಎರಡು ಸಾವಿರದ ಇಪ್ಪತ್ತು ನೋಟಿಫಿಕೇಶನ್ ಪ್ರಕಾರ ಇರೋದು ಒಂದು ಕಿಲೋಮೀಟರು. ಅದರಲ್ಲಿ ಈ ಎಲ್ಲ ಕಾನೂನುಗಳು ಬಂದಿದೆ. ರೆಗ್ಯುಲೇಟೆಡ್ ಆ್ಯಕ್ಟಿವಿಟೀಸ್ ಅಂದರೆ ಹೋಟೆಲ್ಸ್ ಇರ್ಬೋದು, ಬೇರೆ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟು, ಇದನ್ನೆಲ್ಲ ರೆಗ್ಯುಲೇಟೆಡ್ ಆ್ಯಕ್ಟಿವಿಟೀಸ್ ಅಂತೀವಿ. ಅದನ್ನು ಏನು ಮಾಡ್ಬೋದು ಅಂದರೆ, ನೀವು ಅದನ್ನು ಮಾಡೋ ಮುಂಚೆ ನಮ್ಮ ಕಮಿಟಿ ಇರ್ತದೆ, regional commissioner R C R C ಸಾಹೇಬ್ರು ಇರ್ತಾರೆ. ಅಲ್ಲಿ ಕಮಿಟಿಗೆ ಹೋಗ್ಬಿಟ್ಟು ಅಲ್ಲಿಂದ ಅಪ್ರೂವ್ ಆದರೆ ನೀವು ಅದನ್ನು ಮಾಡ್ಬೋದು. ನೀವು ಅದ್ರ ಅದರಲ್ಲೂ ಕೂಡ ಕ ಕೆಲವು ಕಾನೂನುಗಳಿದ್ದಾವೆ. ನೀವು ಮರ ಕಟ್ ಮಾಡೋದಾಗಿರ್ಬೋದು, ಮತ್ತು small scale non polluting industries ಮಾಡ್ಬೋದು. ಅಂದರೆ ನಮ್ಮ ಪರಿಸರಕ್ಕೆ ಹಾನಿ ಆಗದೆ ಇರೋವಂಥ ಇಂಡಸ್ಟ್ರೀಸ್ಗಳನ್ನು ನಡೆಸ್ಬೋದು. ಬಟ್ ಏನಪ್ಪ ಅಂದರೆ ಇವೆಲ್ಲ ಆ್ಯಕ್ಟಿವಿಟೀಸು ರೆಗ್ಯುಲೇಟೆಡ್ ಆ್ಯಕ್ಟಿವಿಟೀಸ್ ಅಂಡರ್ ಬರ್ತವೆ. ಅಂದರೆ ಇದನ್ನು ನಮ್ಮ ಕಮಿಟಿಲಿ ಇಟ್ಬಿಟ್ಟು ಅಲ್ಲಿಂದ ಪರ್ಮಿಷನ್ ತೊಗೊಂಡು ಮುಂದುವರಿಸ್ಬೋದು. ಇನ್ನು ಪ್ರಮೋಟೆಡ್ ಆ್ಯಕ್ಟಿವಿಟೀಸ್ ಅಂತ ಇದ್ದಾವೆ, ಅದರಲ್ಲಿ ಯಾವುದೇ ಪರ್ಮಿಷನ್ ಬೇಕಾಗಿಲ್ಲ, ತಾವು ಮಾಡ್ಬೋದು. ಆರ್ಗ್ಯಾನಿಕ್ ಫಾರ್ಮಿಂಗ್ ಇರ್ಬೋದು, ರೈನ್ ವಾಟರ್ ಹಾರ್ವೆಸ್ಟಿಂಗ್ ಇರ್ಬೋದು, ಮತ್ತು ಏನು ಪರಿಸರಕ್ಕೆ ಒಳ್ಳೆಯದಾಗುತ್ತೆ, ನೀವು ಆಗ್ರೋ ಫಾರೆಸ್ಟ್ರಿ ಏನಿದೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ಇನ್ನು ಇದು ಒಂದು ಕಿಲೋಮೀಟ್ರಿಂದ ನಾಲ್ಕೂವರೆ ಕಿಲೋಮೀಟ್ರ್ ಇದ್ರ ಬಗ್ಗೆ ಹೆಚ್ಚಿಗೆ ನಾವು ಹೇ- ಮಾತಾಡೋಕ್ಕಾಗಲ್ಲ, ಯಾಕಂದರೆ ಇದು ಆಲ್ರೆಡಿ ನಮ್ಮ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಇರೋದ್ರಿಂದ ಅದ್ರ ಬಗ್ಗೆ ನಾವು ಕಮೆಂಟ್ಸ್ ಮಾಡೋಕ್ಕೆ ಹೋಗೋದಿಲ್ಲ. ತಮ್ಮದು ಏನೇ ಸಮಸ್ಯೆ ಇದ್ದರೂ ನಮ್ಮ Bannerghatta National Park D C F office ಇದೆ. ದಯವಿಟ್ಟು ತಮ್ಮದು ಏನೇನು ಅಬ್ಜೆಕ್ಷನ್ಸ್ ಇದ್ದಾವೆ ಅಥವಾ ಏನು ಸಮಸ್ಯೆ ಇದೆ ತಾವು ಲೆಟರ್ ಮುಖಾಂತರ ತಾವು ಅಲ್ಲಿ ಅದನ್ನು ಕೊಟ್ಟರೆ ಅದನ್ನು ಕನ್ಸಿಡರ್ ಮಾಡ್ಬೋದು. ನಮ್ಮ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿ ಇದೆ. ತಾವು ದಯವಿಟ್ಟು ತಮ್ಮ ಏನೇನು ಸಮಸ್ಯೆ ಇದೆ ಅದನ್ನು ತಾವು ಪತ್ರ ಮುಖಾಂತರ ಕನ್ವೆ ಮಾಡ್ಬೋದು. Thank you.
ಮಾತಾಡಬಹುದು, ನಿಮ್ಮ ಅನಿಸಿಕೆ ಹೇಳ್ಕೋಬಹುದು.
ಹೇಳ್ಕೋಬೋದಲ್ವಾ?
ಸಾಹೇಬ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸುಪ್ರೀಂ ಕೋರ್ಟಲ್ಲಿ ಇರೋದ್ರಿಂದ ನಮ್ಮ ಸರ್ಕಾರಿ ಅಧಿಕಾರಿಗಳಿಗೆ ಒಂದು ಕಾನೂನು ಇದೆ, ಯಾವುದೇ ಕೋರ್ಟ್ ಮ್ಯಾಟರ್ಸ್ ಇದ್ದಾಗ ನಾವು ಮಾತಾಡ್ಕೂಡ್ದು ಅಂದ್ಬಿಟ್ಟು.
ಹಾಂ
ಹಂಗಾಗಿ ಆ ಸಾಹೇಬ್ರು ಏನ್ ಹೇಳ್ತಾ ಇದ್ದಾರೆ, ಅವ್ರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕನ್ಸರ್ನ್ಡ್ ಇರ್ತಕ್ಕಂಥ ಕೇಸು ಸುಪ್ರೀಂ ಕೋರ್ಟಲ್ಲಿ ಇದೆ, ನಾನೇನು ಹೇಳೋಗಾಗಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹಾಂ ಬಟ್ ನಾವು ಕೇ ನಾವು ನಮ್ಮ ನಮ್ಮ
ನೀವೇನ್ ಬೇಕಾದ್ರೂ ಹೇಳ್ಬೋದು, ಕೇಳ್ಬೋದು, ಬಟ್ ಅದಕ್ಕೆ ಅವರು ಆನ್ಸರು ರಿಸ್ಟ್ರಿಕ್ ರಿಸ್ಟ್ರಿಕ್ಟೆಡ್.
That we take it. ಏನ ಹಾಂ, ಈಗ ನೀವು ಹೇಳಿದ ಪ್ರಕಾರ ಅಂದರೆ ನೀವು ಅಂದ್ರೆ ನೀವು ಅನ್ನೋ ಬದಲು ನಾವು ಕೋರ್ಟ್ ಕೋರ್ಟ್ ಪರವಾಗಿ ಮಾತಾಡೋಣ.
ಕುಂದುಕೊರತೆಗಳೇನೇ ಇದ್ರೂ ಕೇಳ್ಬೋದು, ಮಾತಾಡ್ಬೋದು.
ಅಂದರೆ ಲೈಕ್ let's under ಇವಾಗ ಕೋರ್ಟಲ್ಲಿ ಇರುವಂಥ ಸದ್ಯ ಪರಿಸ್ಥಿತಿ ಬಗ್ಗೆನೇ ಕೇಳ್ಬೋದಾ?
ಬೇಡ ಬೇಡ ಮೇಡಮ್, ಯಾಕಂದರೆ ಕೋರ್ಟಲ್ಲಿ ಇರೋದ್ರಿಂದ ನಾವು ಅದ್ರ ಬಗ್ಗೆ ಯಾವುದೇ ಕಮೆಂಟ್ ಮಾಡೋದಿಲ್ಲ. ಸಾರಿ ಮೇಡಮ್.
ನಿಮ್ಮ ಕ ಸರ್ಕಾರಿ ಅಧಿಕಾರಿಗಳಿಗೆ ನಿಮ್ಗೆ ಲೈನ್ ಇದೆ ಮಾತಾಡಬಾರ್ದು ಅಂತ. ಸಾರ್ವಜನಿಕರಾಗಿ ನಾವು ಮಾತಾಡೋದಕ್ಕೆ ಹಕ್ಕಿದೆ.
ಹಕ್ಕಿದೆ, Correct correct.
ಕರೆಕ್ಟಾ ಮೇಡಮ್? ದಯವಿಟ್ಟು ತಮ್ಮ ಅಹವಾಲೇನಿದೆ ತಾವು ಅಧಿಕಾರಿಗಳು ತಿಳಿಸ್ಕೊಡ್ಬೇಕು. ಸರ್, ಮಿನಿಟ್ಸ್ ಆಗ್ತಾ ಇದೆಯಾ? ದಯವಿಟ್ಟು ಯಾರ್ಯಾರು ಸರ್, ಮೇಡಮ್, ಯಾರು ತಾವು ಯಾರ್ಯಾರು ಎಲ್ಲಿಂದ ಬಂದಿದ್ದೀರಾ, ದಯವಿಟ್ಟು ತಮ್ಮ ಹೆಸರು ಮತ್ತು ಬಡಾವಣೆ, ಊರಿನ ಹೆಸರು ಹೇಳಿ, ದಯವಿಟ್ಟು ಹೇಳಿ. ಇದು ಮಿನಿಟ್ಸ್ ಆಗುತ್ತೆ. ಈ ಮಿನಿಟ್ಸು ಸುಪ್ರೀಂ ಕೋರ್ಟ್ವರೆಗೂ ತಲುಪಬೇಕು.
ಆಯಿತು.
ಸೊ ಆ ರೀತಿ ಮಾಡಬೇಕು. ದಯವಿಟ್ಟು ಮಿನಿಟ್ಸ್ ಆಗಲಿ ಸರ್.
ಏನಾದರೂ ಅಭಿವೃದ್ಧಿ ಮಾಡಕೂಡ್ದು ಅಂತ ನಿಮ್ಮಲ್ಲಿ ಏನಾದರೂ ಇದ್ರೆ ಅದನ್ನ ನಮ್ಮನ್ನ ಇನ್ವಾಲ್ವ್ ಮಾಡಬೇಕು. ಇನ್ವಾಲ್ವ್ ಮಾಡಿ ಪಬ್ಲಿಕ್ಕಿಗೆ ಅವೇರ್ ಮಾಡಬೇಕು. ಯಾವತ್ತೂ ಅಷ್ಟೇ ನಾವು ಕಟ್ಟುವಂತಹ ಟ್ಯಾಕ್ಸ್ ಆಗಿರ್ಬೋದು ಅಲ್ವಾ, ನಾವು ಕಟ್ಟುವಂತ ಈ ಖಾತೆಯಲ್ಲಿ ಖಾತೆ ಆಗಲಿ, ಟ್ಯಾಕ್ಸ್ ಆಗಲಿ, property tax, road tax, vehicle tax, ನಮ್ಮ ಟ್ಯಾಕ್ಸ್ ಇಲ್ದಿರ ಪ್ರಪಂಚ ನಡೆಯಲ್ಲ, ಈ ದೇಶ ನಡೆಯಲ್ಲ. ಅದರಲ್ಲಿ ಬರುವಂತಹದ್ದು eighty percent of the collection is from ಮಧ್ಯವರ್ತಕ ಜನಸಾಮಾನ್ಯರ ಜೀವನದ ಆಮದನಿಂದ, ಕರೆಕ್ಟ್? ಇದಕ್ಕಾಗಿ ನಾವು ಕೋರಿಕೆಯಿಂದ ನಾವು ತುಂಬ ದೈನ್ಯವಾಗೇ ಕೇಳ್ತಾ ಇದ್ದೀವಿ, because ನಾವು ಒಂದು ರಿಸೀವಿಂಗ್ ಎಂಡಲ್ಲಿ ಇದ್ದೀವಿ. ನೀವು ಒಂದು ಒಂದು ರೂಲ್ ಹಾಕಿದ ತಕ್ಷಣ ನಾವು ಅದು ಒಂಥರ ಲಕ್ಷ್ಮಣ್ ರೇಖೆ ಇದ್ದಂಗೆ ನಾವು ಹೋಗೋಂಗಿಲ್ಲ. ಹಂಗಲ್ಲ, ಈ ಕಾಲ ಹಾಗಿಲ್ಲ. ನೀವು ನಮ್ಮದು ಕೇಳಬೇಕು, ನಮ್ಮ ಮನವಿ ಕೂಡ ಪರಿಶೀಲನೆ ಮಾಡಬೇಕು, ಕರೆಕ್ಟ್ ಆಗಿರುವಂತಹ ಒಂದು ಆದೇಶಗಳನ್ನ ಹೊರಗೂಡಿಸ್ಬೇಕು. ಹಿಂದೆ ಆಗಿರೋದು ಮುಂದೆ ಮಾಡಬಾರ್ದು ಅಂದರೆ ಅದು it should be retrospective ಆಗಬಾರ್ದು, ಮುಂದೆ ಆಗಬೇಕು, ಹಿಂದೆ ಆಗಬಾರ್ದು. ರೈಟ್? This is my ಮನವಿ. Thank you so much ನನಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರೂ ಕೂಡ. ನನಗೆ ಚಪ್ಪಾಳೆ ಅಲ್ಲ, ನಮ್ಮ ಮನವಿಗೆ ಚಪ್ಪಾಳೆ ಬರಬೇಕು. Thank you. Pride Rolling Hills phase two ಸದಸ್ಯೆ, ಆಯಿತಾ? ನಾವೆಲ್ಲರೂ ಕೂಡ ಬಂದಿದ್ದೀವಿ. Pride Vatika one, Pride Vatika two, Pride Cross Winds one, Pride Cross Winds two, ಆಮೇಲೆ Pride Green Meadows, Pride Valley View, Pride Rolling Hills phase one, Pride Rolling Hills phase two, ಆಯಿತಾ? ಸೊ ನಾವು ಸುಮಾರಾಗಿ ಇವಾಗ ಸಾವಿರಾರು ಮನೆಗಳು ಕಟ್ಕೊಂಡಿರೋದ್ರಿಂದ ಈ ಡೆವಲಪ್ಮೆಂಟ್ ಆಕ್ಟಿವಿಟೀಸ್ ತಕ್ಕ ಮಟ್ಟಿಗೆ ಬೆಳೆದು ಬಂದು ನಿಂತಿದೆ. ಅಂದರೆ ಟೂ ತೌಸಂಡ್ ಸಿಕ್ಸ್ಟೀನ್ ನಿಮ್ಮ ಅಪ್ಪಣೆಯ ಪ್ರಕಾರ ಅಲ್ವಾ, ಆದೇಶದ ಪ್ರಕಾರ ಒಂದು ಕಿಲೋಮೀಟ್ರು ಆದೇಶದ ಪ್ರಯುಕ್ತವಾಗಿ ಏನೇನು ಅಭಿವೃದ್ಧಿ ಕಾರ್ಯಕ್ರಮಗಳು ಏನು ನಡೀತು, ಪ್ರಮೋಟೆಡ್ ಆಕ್ಟಿವಿಟೀಸ್ ಆಗಲಿ, ರೆಗ್ಯುಲೇಟೆಡ್ ಆಕ್ಟಿವಿಟೀಸ್. ನಾನು ಇಲ್ಲಿ ಪ್ರಾಹಿಬಿಟೆಡ್ ಆಕ್ಟಿವಿಟೀಸ್ ಬಗ್ಗೆ ಮಾತಾಡಲ್ಲ, ಯಾಕೆಂದರೆ ಅದು ನನ್ನ ವಸ್ತುವಿಗೆ ಬರೋಲ್ಲ, ಅಂದರೆ ಲೈಕ್ ಕಾಮನ್ ಮ್ಯಾನ್ ಥರ. ಸೊ ಪ್ರಾ regulated and promoted activities ಪ್ರಕಾರ ನಾವು ಯಾವುದೇ ರೀತಿ ಉಲ್ಲಂಘನೆ ಮಾಡಿಲ್ಲ. ನಾವು ನಿಮ್ಮ ನಿಮ್ಮ ನೀವು ಕೊಟ್ಟಂತಹ ಪ್ರತಿಯೊಂದು ಅಪ್ರೂವಲ್ಲು, ಅದು ರೇರಾ ಆಗಿರಬಹುದು, ಅಥವಾ ಅದು ರೆವಿನ್ಯೂ ಆಗಿರಬಹುದು, ಅಥವಾ ಅದು ಗ್ರಾಮ ಪಂಚಾಯತದ ಅಪ್ರೂವಲ್ ಆಗಿರಬಹುದು, ಪ್ರತಿಯೊಂದು ಬಿ ಎಮ್ ಆರ್ ಡಿ ಆಗಿರ್ಬೋದು, ಎ ಪಿ ಎ ಆಗಿರ್ಬೋದು, ಪ್ರತಿಯೊಂದು ಕೂಡ ನಾವು ಯಾವುದು ಉಲ್ಲಂಘನೆ ಮಾಡದೇರ ನಾವು ಪ್ರತಿಯೊಂದೂ ದಾಖಲೆಗಳ ಪ್ರಕಾರ ನಿಮ್ಮ ಆದೇಶದ ಪ್ರಕಾರ ನಾವುಗಳು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಲೇಔಟ್ ಫಾರ್ಮೇಷನ್ ಅಂತ ಏನು ಹೇಳ್ತೀವಲ್ಲ, ಅದು ಈಗ ಆಲ್ಮೋಸ್ಟ್ ಹದಿನೈದರಿಂದ ಹದಿನೆಂಟು ವರ್ಷಗಳಿಂದ ನಡೀತಾ ಬರ್ತಾ ಇದೆ. ನಾನು ಹೇಳ್ತಾ ಇರೋದು ಬರೀ ಪ್ರೈಡಿಂದ. ನಿಸರ್ಗ ಅದು ಅದು ನಿಸರ್ಗ ಬಂದು ಅದು it is older, ಅದಿನ್ನೂ ಹೆಚ್ಚಿನ ಒಂದು age, it is it's much more older than Pride ಅಲ್ವಾ? ಸೊ ನಾವು ಇವಾಗ ಡೆವಲಪ್ಮೆಂಟ್ ಆಕ್ಟಿವಿಟೀಸ್ ಎಲ್ಲ ಮಾಡ್ಕೊಂಡು ಬಂದು ಮನೆಗಳನ್ನು ಕಟ್ಕೊಂಡು ಆಮೇಲೆ ಪರ್ಮಿಷನ್ ಸಮೇತ ಯಾವುದೇ ಆಬ್ಲಿಗೇಷನ್ಸ್ ಇಲ್ಲ, ಯಾವುದೇ ಒಂದು ಪ್ರಾಹಿಬಿಷನ್ಸ್ ನಾವು ಉಲ್ಲಂಘನೆ ಮಾಡ್ದಿರ ಮಾಡ್ ಮಾಡ್ತಾ ಬಂದಿರೋದ್ರಿಂದ ಇಲ್ಲಿ ಸ್ಕೂಲ್ಸ್ ಆಗಲಿ, ಪಾರ್ಕ್ಸ್ ಆಗಲಿ, ಟೆಂಪಲ್ಸ್ ಆಗಲಿ, ಅಥವಾ ಆಸ್ಪತ್ರೆಗಳಾಗ್ಲಿ, ರೈಟ್, ಅಥವಾ ಇಲ್ಲಿ ಮನೆಗಳಾಗ್ಲಿ, ಪ್ರತಿಯೊಂದು ಕೂಡ ನಾವು ಒಂದು ಆದೇಶದ ಮೂಲಕವಾಗಿ ಮಾಡ್ತಾ ಬಂದಿರೋದ್ರಿಂದ ಈಗ ಹಠಾತ್ತನೆ ಒಂದು ಕಿಲೋಮೀಟರ್ ಒತ್ತುವರಿಯನ್ನ ನಾಲ್ಕು ಪಾಯಿಂಟ್ ಫೈವ್ ಅಥವಾ ನಾಲ್ಕೂವರೆ ಒತ್ತುವರಿಯನ್ನ ನಾವು ವಿಸ್ತರಣೆ ಮಾಡ್ತೀವಿ ಅಂತ ಹೇಳಿದ್ರೆ ಅದ್ರದ್ದು ಇಂಪ್ಯಾಕ್ಟ್ ಏನಿರುತ್ತೆ ಅಂತ ಜನಸಾಮಾನ್ಯರಿಗೆ ಎಷ್ಟು ಅದು ಅನಾನುಕೂಲ ಆಗಬಹುದು ಅಲ್ವಾ? ನೀವು ರೋಡ್ ಮಾಡಿದ್ರಿ, ನೀವು B W S S B ತಂದ್ರಿ, ನೀವು ಬೆಸ್ಕಾಂ ತಗೊ ತಗೊಂಡ್ ಬಂದ್ರಿ, ಪ್ರತಿಯೊಂದು ಅಭಿವೃದ್ಧಿ ಮಾಡಿದ್ರಿ, ಜಂಟಿ ಅಭಿವೃದ್ಧಿಗಳಾಗ್ತಾ ಬಂತು. ಯಾವುದು? ರಾಜ್ಯ ಸರ್ಕಾರ, ಗ್ರಾಮ ಪಂಚಾಯತಿ ಮತ್ತು ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೊಟ್ಟಿರುವಂತಹ ಪರ್ಮಿಷನ್ ಸಮೇತ, ಕರೆಕ್ಟ್? ಇಲ್ಲೆಲ್ಲೂ ಉಲ್ಲಂಘನೆ ಆಗ್ತಿರೋದ್ ಕಾರಣ ನೀವು ಸಡನ್ ಆಗಿ ಒಂದು ಕಿಲೋಮೀಟರ್ನಿಂದ ನಾಲ್ಕೂವರೆ ನಾಲ್ಕೂವರೆ ಕಿಲೋಮೀಟರ್ ಮಾಡ್ತೀನಿ ಅಂತ ಹೇಳಿದಾಗ ಪ್ರಾಹಿಬಿಟೆಡ್ ಆಕ್ಟಿವಿಟೀಸ್ನ ನೀವು ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು.
ಹಲೋ,
ನೀವು ಅಲ್ಲೇನಾದ್ರೂ ನಿಮಗೆ ತಪ್ಪಿದ್ರೆ ಅದು ನೀವು ಸ you have to take it separately.
ಎಲ್ಲಿ ಸರ್?
But ನಾಗರಿಕರಾಗಿ, ಜನಸಾಮಾನ್ಯರು, ಮದ್ ಮಧ್ಯವರ್ತಕ ಜನಸಾಮಾನ್ಯರು ನಾವು, ನಾವೆಲ್ಲ ಇ ಎಮ್ ಐ ತಗೋ ಕಟ್ಟುವಂತಹವರು.
ಹಾಂ ಸರ್.
ಪ್ರತಿ ತಿಂಗಳು ನಮ್ಮ ಸಂಬಳದಲ್ಲಿ ಒಂದು ಫಾರ್ಟಿ ಫಿಫ್ಟಿ ಪರ್ಸೆಂಟ್ ಅಲ್ಲಿಗೆ ಹೋಗ್ತಾ ಇರುತ್ತೆ.
ಸರ್, ಇಲ್ಲ ಇಲ್ಲ, ಅಲ್ಲಲ್ಲ, ಕಲ್ಲುಬಾಳು
ನಮಗಿದು ಎದೆಗೆ ಆಘಾತವಾಗುವಂತಹ ಸುದ್ದಿ.
ಕಲ್ಲುಬಾಳು ಕಲ್ಲುಬಾಳು.
ಇದು ಹೀಗಾಗ್ಕೂಡ್ದಾಗಿತ್ತು. ಇದು ನಮ್ಮ ಮನವಿ ಏನಂದ್ರೆ, ದಯವಿಟ್ಟು ಇದು ಒಂದು ಕಿಲೋಮೀಟರ್ ಏನಿದೆಯೋ ಅದು ಪ್ರಮೋಟೆಡ್ ಮತ್ತು ರೆಗ್ಯುಲೇಟೆಡ್ ಆಕ್ಟಿವಿಟೀಸ್ ಕಂಟಿನ್ಯೂ ಆಗಬೇಕು.
ಹಾಂ,
ಯಾಕಂದ್ರೆ ನಮಗೆ ನಮ್ಮ ಒಲೆಗೆ ಬರೋದು ಅದೇ, ಅದು ನಾವು ಮಾತಾಡಬೇಕಾಗತ್ತೆ.
ಇನ್ನು ಇವಾಗ ಇವಾಗ ಸ್ಟಾರ್ಟ್ ಆಗಿದೆ ಸರ್, ಇನ್ನು ಲೇಟ್ ಆಗ್ಬೋದು.
ಹಾಗಾಗಿ ಯಾವುದೇ ರೀತಿಯಾದ ಜನ ಜನಸಾಮಾನ್ಯರಿಗೆ ಈ ಇಷ್ಟು ಗ್ರಾಮಾಂತರಗಳ ಇಪ್ಪತ್ತೈದು ಇರ್ಬೋದು, ಅರವತ್ತಿರಬಹುದು, ಇವ್ರು ಯಾರಿಗೂ ಅನಾನುಕೂಲ ಆಗ್ಕೂಡ್ದು. ಈ ನಮ್ಮ ಏನು ನಡೀತಾ ಇದೆಯೋ ಸೇಲ್, ರೀಸೇಲ್, ಕನ್ಸ್ಟ್ರಕ್ಷನ್ ಇದು ಕಂಟಿನ್ಯೂ ಆಗ್ಬೇಕನ್ನೋದು ನಮ್ಮ ಮನವಿ.
ಮತ್ತೆ ಪ್ರಮೋಟೆಡ್ ಅಂತ ನಿಮ್ಮದು ಈಗ ಜಮೀನುಗಳು ಮನೆಗಳು ಯಾವುದು ಏನಾಗಲ್ಲ. ಈಗ ಒಂದು ಕಿಲೋಮೀಟ್ರ್ ಇದೆ, ಆಲ್ರೆಡಿ ನಡೀತಾ ಇದೆ, ನಿಮಗೆ ಗೊತ್ತಿದೆ. ಅಲ್ಲೂ ಮನೆಗಳು ಜಮೀನುಗಳು ನಿಮ್ದೇನಿದೆ ಅದು ನಿಮ್ಮದೇ, ಅದೇನು ಸರ್ಕಾರ ತಗೊಳ್ಳಲ್ಲ, ಹೊರದಬ್ಬದೇನಿಲ್ಲ. ಮೇನ್ ಅಂದರೆ ನಾನು ಮೂರು ಪಾಯಿಂಟ್ಸ್ ಹೇಳಿದೆ ತಮಗೆ, ಪ್ರೊಹಿಬಿಟೆಡ್ ಆ್ಯಕ್ಟಿವಿಟೀಸು, ಪರ್ಮಿಟೆಡ್ಡು ಮತ್ತು ಪ್ರಮೋಟೆಡ್ಡು, ಅದು ಅಪ್ಲೈ ಆಗ್ತದೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಆ ಥರ ನೀವು ಹೇಳ್ದಂಗೆ ಯಾವುದು ಆಗೋದಿಲ್ಲ. ನಿಮ್ಮ ಜಮೀನು ಏನಿದೆ ಅದು ನಿಮ್ಮದೇ ಇರ್ತದೆ.
ನಂದನವನ ಬಡಾವಣೆಯ ಸೆಕ್ರೆಟರಿ. ಈಗ ನೀವು ನೋಡಿದ್ರೆ, ಈಗ ನಮ್ಮ ನಂದನವನ ಬಡಾವಣೆ ಹಾಗೂ ನಿಸರ್ಗ ನೋಡಿದ್ರೆ ನಮ್ದು ಇಪ್ಪತ್ತೈದು ವರ್ಷಕ್ಕೂ ಜಾಸ್ತಿ ಆ, ಏ ಇದು ಫಾರ್ಮೇಶನ್ ಆಗಿರೋ ಲೇಔಟು. ಇಲ್ಲಿ ನೀವು ನೋಡಿದ್ರೆ ಮೋರ್ ದೆನ್ ನಾಲ್ಕರಿಂದ ಐದು ಸಾವಿರದ ಲೇಔಟ್ ಸೈಟ್ಗಳಿದಾವೆ. ಹಾಗೂ ಮನೆಗಳು ನೋಡಿದ್ರೆ ನಮ್ಮ ಲೇಔಟಲ್ಲಿ ಐನೂರಕ್ಕೂ ಜಾಸ್ತಿ ಮನೆಗಳಾಗಿದ್ದಾವೆ. ಹೀಗಿರುವಾಗ ಈಗ ಸಡನ್ ಆಗಿ ಈಗ ಚೇಂಜ್ ಮಾಡೋದ್ರಿಂದ ಆ, ಜನಕ್ಕಾಗೋ ತೊಂದರೆ ಬಗ್ಗೆ ಯಾರು ಗಮನ ಹರಿಸೋದಿಲ್ವಾ? ಅದೊಂದು ಕ್ವಶನ್. ಮತ್ತೆ ಈಗ ಆ, ನಮ್ದೇನ್ ಈಗ ವ್ಯಾಪ್ತಿನ ವಿಸ್ತರಣೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಈಗ ನೀವು ಬೇಕಾದ್ರೆ ಗೂಗಲ್ ಅಲ್ಲಿ ಮಾಡಿದ್ರೆ ಬೇರೆ ಸ್ಟೇಟ್ಗಳಲ್ಲೆಲ್ಲ ನೋಡಿದ್ರೆ, ಈಗ ನಾನು ಜಸ್ಟ್ ಗೂಗಲ್ ಮಾಡಿದ್ ನೋಡಿ, ಮಹಾರಾಷ್ಟ್ರಲ್ಲೆಲ್ಲನೂ ಇನ್ನೂರು ಇನ್ನೂರು ಮೀಟರ್ ಇದೆ ಬಫರ್ ಝೋನು. ಇಲ್ಲಿ ಮಾತ್ರ ಯಾಕೆ ನಮಗೆ ಒಂದ್ ಕಿಲೋಮೀಟರ್ ಇತ್ತು, ಈಗ ನಾ- ನಾಲ್ಕೂವರೆ ಮಾಡ್ಬೇಕು ಅನ್ನೋ ಪ- ಇದ್ರ ಬಗ್ಗೆ ಯಾಕೆ ಯೋಚನೆ ಬಂತು? ಈ ತರ ಪಾರ್ಶಿಯಾಲಿಟಿ ಯಾಕೆ ಮಾಡ್ಬೇಕು? ಈಗ ನಮ್ಮಂತ ಸಾಮಾನ್ಯ ನಾಗರಿಕರಿಗೆ ಯಾಕೆ ತೊಂದರೆ ಆಗ್ಬೇಕು? ಈಗ ಬೇರೆ ಕಡೆ ನಾವು ಎಲ್ಲೂನು ಈ ತರ ಗೌರ್ಮೆಂಟ್ ಇಂದ ಅಪ್ರೂವಲ್ ತಗೊಳ್ಳದೆ ಏನು ಮಾಡಿಲ್ಲ. ಎಲ್ಲಾನು ಅಪ್ರೂವಲ್ ತಗೊಂಡಿದೀವಿ, ಟ್ಯಾಕ್ಸ್ ಕಟ್ತಾ ಇದೀವಿ. ಇಷ್ಟೆಲ್ಲ ಇರ್ಬೇಕಾದ್ರೆ ಸಡನ್ ಆಗಿ ಮಾಡುವಂತದ್ದು ಯಾಕೆ ಬಂತು ಅನ್ನೋದ್ರ ಬಗ್ಗೆ ಗ- ನಮ್ದು ತುಂಬಾ ಅಬ್ಜೆಕ್ಷನ್ ಇದೆ. ಅದ್ರ ಬಗ್ಗೆ ನಮ್ಮ ಲೇಔಟ್ ಇಂದ ಎಲ್ಲ ರೆಸಿಡೆಂಟ್ಸ್ ಸೈನ್ ಮಾಡಿಕೊಟ್ಟಿದ್ದಾರೆ, ಮನವಿ ಪತ್ರ ಇದೆ. ನಾವು ಪಂಚಾಯತಿಗೆ ಮನವಿ ಪತ್ರವನ್ನು ಸಹ ಸಲ್ಲಿಸ್ತೀವಿ. ಇದ್ರ ಬಗ್ಗೆ ಈ- ಈ ತರ ಸಡನ್ ಆಗಿ ಯಾರೋ ಆಕ್ಟಿವಿಸ್ಟ್ ಮಾಡ್ತಾರೆ, ಅದಕ್ಕೆ ಈ ಮಾಡುವಂತದ್ರ ಬಗ್ಗೆ ಸರ್ಕಾರದ ಕಡೆಯಿಂದ ಯಾಕೆ ಏನು ಅಬ್ಜೆಕ್ಷನ್ ಬರಲ್ಲ? ಡೈರೆಕ್ಟ್ ಆಗಿ ಕೋರ್ಟ್ ಅಲ್ಲಿ ಯಾಕೆ ಅದಕ್ಕೆ ಏನು ಅಬ್ಜೆಕ್ಷನ್ ಕೊಡಲ್ಲ ಅನ್ನೋದ್ರ ಬಗ್ಗೆ ನಮ್ಗೆ ಕೂಲಂಕುಷವಾಗಿ ಏನಾದ್ರು ಇನ್ಫಾರ್ಮೇಶನ್ ಕೊಟ್ರೆ ನಮಗೂ ಒಳ್ಳೇದಾಗುತ್ತೆ. ನಾವು ರೆಸಿಡೆಂಟ್ಸ್ ಕಡೆಯಿಂದ ಏನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಿ ನಾವು ಅದಕ್ಕೆ ಕೈ ಜೋಡಿಸ್ತೀವಿ ಅನ್ನೋದ್ರ ಬಗ್ಗೆ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ. Thank you.
ನಾನು ನಿಸರ್ಗ ಬಡಾವಣೆ ಪಂಚಾಯಿತಿ ಮೆಂಬರು. ನನ್ನ ವಿಷಯ ಏನಂತಂದರೆ ಸರ್, ಇವತ್ತು ಸುಮಾರು ತೊಂಬತ್ತೈದರಿಂದನೂ ನಿಸರ್ಗ ಬಡಾವಣೆ ಶುರುವಾಗಿದೆ ಮತ್ತು ಪ್ರೈಡ್ ವಾಟಿಕ ಹಲವಾರು ಬಡಾವಣೆಗಳನ್ನ ಅಭಿವೃದ್ಧಿ ಮಾಡಿದ್ದಾರೆ. ಈಗ ಏನಾಗಿದೆ ಅಂದರೆ ಎಲ್ಲ ತಗೊಂಡಿರೋರು ಆವತ್ತಿನ ದಿನ ಒಂದೂವರೆ ಸಾವಿರ, ಎರಡು ಸಾವಿರ, ಇನ್ನೂರು ರೂಪಾಯಿಂದ ಶುರುವಾಗಿದೆ ತಗೊಂಡಿರೋ ರೇಟು. ಆವತ್ತಿನ ಬೆಲೆಗೆ ಕೊಟ್ಟು ತಗೊಂಡಿರೋದೆ. ಇವತ್ತಿನ ಆ ರೇಟ್ ಏನಾಗಿದೆ ಅಂದರೆ ಆರೂವರೆ, ಐದೂವರೆ ಆ ಥರ ಏರಿಯಾ ಮೇಲೆ ಡಿಪೆಂಡ್ ಅಪಾನ್ ಏರಿಯಾ ಮೇಲೆ ಇವತ್ತು ರೈಸ್ ಆಗಿದೆ. ಇವತ್ತಿನ ದಿನ ಎಲ್ಲೋ ನೀವು ಒಂದು ಕಿಲೋಮೀಟರ್ ಇರೋದನ್ನ ತಗೊಂಡೋಗಿ ನಾಲ್ಕೂವರೆ ಕಿಲೋಮೀಟರ್ ಮಾಡ್ತೀವಿ ಅಂದರೆ ಅದು ವ್ಯಾಲ್ಯೂನೇ ಇಲ್ದಂಗೆ ಆಗ್ಬಿಡ್ತದೆ. ಇಷ್ಟು ದಿನ ನಾವು ಕಷ್ಟಪಟ್ಟು ಮನೆಗಳು ಕಟ್ಕೊಂಡು ವಾಸ ಮಾಡಿರೋಂಥವ್ರಿಗೆಲ್ಲ ಭಾಳ ತೊಂದರೆ ಆಗ್ತದೆ. ಮತ್ತೆ ರೈತರು ಏನೋ ಒಂದಷ್ಟು ದುಡಿಮೆ ಮಾಡಿಕೊಂಡು ಮಾಡ್ಕೊಳ್ಳೋದಕ್ಕೆ ಫ್ರೀ ಇದೆ, ಒಪ್ಕೊಳ್ತೀವಿ. ಅದ್ರಲ್ಲಿ ಏನಾಗ್ತದೆ ಅಂದ್ರೆ ಏನೋ ಒಂದು ಕಮರ್ಷಿಯಲ್ ಶೆಡ್ ಮಾಡಬೇಕು ಅಂತನೋ, ಈಗ ನೋಡ್ಬೇಕು ನೀವು, ನೀವು ಎಷ್ಟೇ ಹೋದ್ರು ನಮ್ಮ ಗ್ರಾಮ ಪಂಚಾಯತಿ ಸುತ್ತಮುತ್ತಗಳಲ್ಲೆಲ್ಲ ಕಮರ್ಷಿಯಲ್ ಶೆಡ್ ಮಾಡ್ಕೊಂಡಿದ್ದಾರೆ. ಒಂದು ಜೀವನೋಪಾಯಕ್ಕೆ ಒಂದು ದಾರಿಯಾಗಿದೆ. ಇವತ್ತಿನ ದಿನ ಒಂದು ಬಾಡಿಗೆ ಬರ್ತಾ ಇದೆ, ಆ ಬಾಡಿಗೆ ತಡ್ಕೊಂಡು ಎಷ್ಟೋ ಜನ ಜೀವನ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಏನಾಗ್ತದೆ ಅಂದ್ರೆ ಈ ನಾಲ್ಕೂವರೆ ಕಿಲೋಮೀಟರ್ ಈ ನೀವು ಮಾಡಿದಾಗ ಏನಾಗ್ತದೆ, ಇವಕ್ಕೆಲ್ಲ ತೊಂದರೆ ಆಗೇ ಆಗ್ತದೆ. ಒಂದು ಜೊತೆಗೆ ಏನಾಗ್ತದೆ ಅಂದ್ರೆ ಒಂದು ಮನೆ ಕಟ್ಕೊಂಡಿರೋರು ಅಲ್ಲೆಲ್ಲೋ ಒಂದು ಚಿಕ್ಕದಾಗಿ ಒಂದು ಅಂಗಡಿ ನಡೆಸ್ಬೇಕಾಗುತ್ತೆ. ಅಂಗಡಿ ನಡೆಸ್ಬೇಕಾದ್ರೆ ನಿಮ್ಗೆ ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಾವು ಬಂದು ಪರ್ಮಿಷನ್ ತಗೊಬೇಕು ಅನ್ಸುತ್ತೆ. ಈಗ ನಮ್ಮಲ್ಲೇ ಪರ್ಮಿಷನ್ ಕೊಡಕ್ಕೆ ಎಷ್ಟು ಕಷ್ಟ ಇದೆ ಅನ್ನೋದು ನಮಗೆ ಗೊತ್ತಿದೆ. ಇನ್ನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಹೋಗಿ ನಾವು ಪರ್ಮಿಷನ್ ತಡೆಯೋದು ಅಷ್ಟು ಈಸಿ ಆಗಲ್ಲ. ಯಾಕೆಂದ್ರೆ ನೂರಾರು ಕಾನೂನುಗಳು, ಆ ಕಾನೂನುಗಳನ್ನ ನಾವು ಹೋಗಷ್ಟೊತ್ತಿಗೆ ನಾವು ಪರ್ಮಿಷನ್ ತಗೊಳಕ್ಕಾಗಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ನಾಲ್ಕೂವರೆ ಕಿಲೋಮೀಟರ್ ಈಗ ಏನ್ ಒಂದ್ ಕಿಲೋಮೀಟರ್ ಅಷ್ಟಕ್ಕೆ ಸೀಮಿತ ಮಾಡಿ, ಅದನ್ನ ಯಾವುದೇ ಕಾರಣಕ್ಕೂ ಎಕ್ಸ್ಟೆಂಡ್ ಮಾಡಬೇಡಿ. ತುಂಬಾ ತೊಂದರೆ ಆಗ್ತದೆ, ನಮ್ಗೆಲ್ಲರಿಗೂ ತೊಂದರೆ ಆಗ್ತದೆ ಸರ್. ಯಾಕೆಂದ್ರೆ ನಾರ್ಮಲ್ ಜನ ಇವತ್ತಿನ ದಿನ ನೋಡಿ ಮನೆಗಳು ಕಟ್ಟಿರೋದಕ್ಕೆ ಇವತ್ತು ಇನ್ನೂ ಮನೆಗಳು ಕಟ್ಕೊಳ್ಳೋಂಥವ್ರು ಎಷ್ಟೋ ಜನ ಇದ್ದಾರೆ. ಇವಾಗ ನೆಕ್ಸ್ಟ್ ಸುಮಾರು ಸಾವಿರಾರು ಜನ ಮನೆ ಕಟ್ಟಕ್ಕೆ ರೆಡಿ ಇದ್ದಾರೆ. ಪರ್ಮಿಷನ್ ಕೊಡ್ತಾ ಇಲ್ಲ, ಈಗ ಪಂಚಾಯತಿಗಳಲ್ಲೇ ಪರ್ಮಿಷನ್ ಕೊಡ್ತಾ ಇಲ್ಲ, ಕೆ ಇ ಬಿ ಕಲೆಕ್ಷನ್ಗಳು ಕೊಡ್ತಾ ಇಲ್ಲ. ಇವಾಗ ಕಟ್ಟಕ್ಕೆ ಶುರು ಮಾಡ್ಬೇಕಾದ್ರೆ ಎಲ್ಲರಿಗೂ ತೊಂದರೆ. ಅದರಲ್ಲಿ ಈ ನಾಲ್ಕೂವರೆ ಎಕರೆ ಬಂತು ಅಂದ್ರೆ ಹೊಸದಾಗಿ ನೀವು ಮನೆ ಕಟ್ಟೋದಕ್ಕೆ ಕೂಡ ಪರ್ಮಿಷನ್ ಕೊಡಲ್ಲ ಅನ್ಕೊಳ್ತೀನಿ. ಕೊಡ್ತೀರಾ ಸರ್? ಇಲ್ಲ ಅಲ್ಲ, ಸ್ವಂತ ಮನೆಗಳಿಗಷ್ಟೇ, ಬಾಡಿಗೆ ಮನೆ ಅದು ಇದು ರೆಂಟ್ ಅದೆಲ್ಲ ಮಾಡ್ಬೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ಸರ್ ಮುಂದೊಂದು ದಿನ ಈಗ ಏನೋ ಒಂದು ಮಾಡ್ಕೊಂಡು ಹೋಗ್ತಾ ಇದೀವಿ, ಇದು ಇಷ್ಟಕ್ಕೆ ಸೀಮಿತ ಆಗಿರಲಿ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ಯಾವುದೇ ಕಾರಣಕ್ಕೂ ಮುಂದೆ ಇದು ನಾ ಒಂದೇ ಕಿಲೋಮೀಟರ್ ಇರಲಿ, ನಾವು ಇದೇ ರೀತಿ ಏನಾದ್ರು ಮುಂದುವರೆದ್ರೆ ನಮ್ಗೆ ಯಾರಿಗೂ ಮಾಹಿತಿ ಇರಲಿಲ್ಲ. ಈಗ ಇತ್ತೀಚೆಗೆ ಬಂದಿರೋ ಪಂಚಾಯತಿ ಮಾಹಿತಿ ಬಂದು ಇಷ್ಟು ಜನ ಸೇರಿದ್ದಾರೆ. ಮುಂದೆ ಏನಾಗ್ತದೆ ಅಂದ್ರೆ ಉಗ್ರವಾದ ಹೋರಾಟ ಮಾಡ್ಬೇಕಾಗತ್ತೆ ಸರ್. ಎಲ್ಲರೂ ಸೇರ್ಕೊಂಡು ಇಡೀ ನಮ್ಮ ವ್ಯಾಪ್ತಿ ಆನೇಕಲ್ ವ್ಯಾಪ್ತಿಲಿ ಏನಿದ್ದಾರೆ ಎಲ್ಲರೂ ಕೂಡ ಉಗ್ರವಾದ ಹೋರಾಟ ಮಾಡಿ ಖಂಡಿಸ್ತಾ ಇದ್ದೀವಿ. ಇದು ಒಂದೇ ಕಿಲೋಮೀಟರ್ ಸೀಮಿತ ಇರಲಿ. ಯಾರೋ ಎನ್ ಜಿ ಒಗಳು, ಪರಿಸರವಾದಿಗಳು ಅರಣ್ಯ ಉಳಿಸುವಂತ ಕೆಲಸನ ಮಾಡಬೇಕಾದ ಕರ್ತವ್ಯ ಇವತ್ತಿನ ದಿನ ಎಲ್ಲರೂ ಮಾಡ್ತಾ ಇದ್ದಾರೆ. ಯಾರೂ ಮರ ಕಡಿಯಂತ ಕೆಲಸ ಮಾಡ್ತಾ ಇಲ್ಲ. ಯಾಕಂದ್ರೆ ಎಲ್ಲರೂ ಅವೇರ್ನೆಸ್ ಬಂದಿದೆ. ನಾವುಗಳೇ ಒಂದೊಂದು ಗಿಡಗಳು ಹಾಕೊಂಡು ಪ್ರತಿಯೊಂದು ಮನೆ ಮನೆಗಳು ತಾವು ಸುತ್ತಮುತ್ತ ಬೆಳೆಸ್ತಾ ಇದ್ದಾರೆ. ಎಲ್ಲಿ ಖಾಲಿ ಜಾಗ ಇದೆಯೋ ಅಲ್ಲೆಲ್ಲ ಮರಗಳನ್ನ ಬೆಳೆಸ್ತಾ ಇದ್ದಾರೆ. ಹಾಗಾಗಿ ಯಾರೂ ಕೂಡ ಅರಣ್ಯ ನಾಶ ಮಾಡಕ್ಕಿರೋದಿಲ್ಲ. ಯಾವುದೇ ರೀತಿ ವನ್ಯಜೀವಿಗಳಿಗೂ ಸಹ ನಾವು ತೊಂದರೆ ಕೊಡ್ತಾ ಇಲ್ಲ. ಹಾಗಾಗಿ ನಮ್ಮೆಲ್ಲರ ಒಕ್ಕಲಿಗೆ ಬರುವ ಇದಂದ್ರೆ ಯಾವುದೇ ಕಾರಣಕ್ಕೂ ಒಂದು ಕಿಲೋಮೀಟರ್ ವ್ಯಾಪ್ತಿ ಮೀರಬಾರ್ದು ಅನ್ನೋದೇ ಸರ್ ನಮ್ಮ ಸಲಹೆ.
ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಕಲ್ಲುಬಾಳು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಇಂದಿರಾಮ್ನವರೇ, ಉಪಾಧ್ಯಕ್ಷರು ಹಾಗೂ ಸ್ನೇಹಿತರಾದ ಹರೀಶ್ ರೆಡ್ಡಿ ಅವರೇ, ಎಲ್ಲ ಗೌರವಾನ್ವಿತ ಗ್ರಾಮ ಪಂಚಾಯತ್ ಸದಸ್ಯರೇ, ಬಡಾವಣೆಗಳಿಂದ ಬಂದಿರತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ ಹಾಗೂ ಸ್ನೇಹಿತರೆ, ಇಷ್ಟೊತ್ತು ಚರ್ಚೆ ಹೇಳಿದ್ರು ನಮ್ಮ ಆರ್ ಎಫ್ ಅವರು ಉತ್ತರ ಕೊಡ್ತಾ ಇದ್ದಾರೆ. ಏನು ಅಂದರೆ, ಈ ನಾಲ್ಕೂವರೆ ಕಿಲೋಮೀಟರ್ ಮಾಡಿದ್ರೆ ಇಡೀ ನಮ್ಮ ಕಲ್ಲುಬಾಳು ಗ್ರಾಮ ಪಂಚಾಯತಿ ಒಳಪಟ್ಬಿಟ್ಟಿರುತ್ತೆ. ಈಗ ನಾರಾಯಣಪ್ಪನವ್ರು ಹೇಳ್ದಂಗೆ.
ಗಣರಾಜ್ಯೋತ್ಸವದ ದಿನದ ಶುಭಾಶಯಗಳನ್ನು ತಿಳಿಸ್ತಾ ಸಂವಿಧಾನ ದಿನಾಚರಣೆ ಶುಭಾಶಯಗಳನ್ನು ಕೂಡ ತಿಳಿಸ್ತಾ ಇದ್ದೇನೆ. ಇಪ್ಪತ್ತಾರು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತ ಒಂಬತ್ತರಂದು ಸಂವಿಧಾನ ಅಂಗೀಕಾರ ಆಯಿತು. ಇಪ್ಪತ್ತಾರು ಜನವರಿ ಸಾವಿರದ ಒಂಬೈನೂರ ಐವತ್ತರಂದು ಭಾರತ ಗಣರಾಜ್ಯೋತ್ಸವ ಆಯಿತು. ಸಂವಿಧಾನ ನಮಗೆ ನೀಡಿದ ಮುಖ್ಯ ಹಕ್ಕುಗಳು ಸರ್, ಸಂವಿಧಾನ ಜಾರಿ ಆಗ್ಲಿಲ್ಲ ಅಂದ್ರೆ ಬಹುಶಃ ಮೈಸೂರು ರಾಜರ ಡ್ರಾಫ್ಟ್ ಇದೆ ಸರ್ ಇದರಲ್ಲಿ. ಸಾವಿರದ ಒಂಬೈನೂರ ಐದರಲ್ಲಿ ಮೈಸೂರು ರಾಜರು, ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳ್ತಾರೆ. ನಾನೊಬ್ಬ ಜನಪ್ರತಿನಿಧಿಯಾಗಿ ಮಾತನಾಡ್ತಾ ಇದ್ದೇನೆ, ಯಾಕಂದ್ರೆ ಇಲ್ಲಿರ್ತಕ್ಕಂಥ ಜನರ ಓಟಿಂದ ಗೆದ್ದು ನಾವು ಬಂದಿರ್ತಕ್ಕಂಥದ್ದು. ಇವತ್ತು ಇಲ್ಲಿರ್ತಕ್ಕಂತಹ ಜನರ ಹಕ್ಕುಗಳನ್ನ ಕಸಿದುಕೊಂಡ್ರೆ ಮುಂದೆ ಈ ಭಾರತ ದೇಶ, ಹಳ್ಳಿಗಳ ನಾಡಾಗಿರ್ತಕ್ಕಂಥ ಈ ಭಾರತ ದೇಶ ಏನಾಗಬಹುದು ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಇದ್ದೇನೆ. ಮೈಸೂರು ರಾಜರು ರಾಜ ಆಳ್ವಿಕೆಯಲ್ಲಿ ಅವರ ಮನೆತನದವರೇ ರಾಜ ಆಳ್ವಿಕೆಯನ್ನ ಮಾಡ್ತಾ ಇದ್ರು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನ ಹೇಳ್ತಾರೆ, ಇನ್ನ ರಾಜರ ಮಕ್ಕಳು ಎಲ್ಲಿ ಹುಟ್ಟು ಬರ್ತಾರೆ ಅಂದ್ರೆ ಬ್ಯಾಲೆಟ್ ಬಾಕ್ಸ್ ಅಲ್ಲಿ ಹುಟ್ಟು ಬರ್ತಾರೆ ಅಂತ ಮಾತನ್ನ ಹೇಳ್ತಾ ಇದ್ರು. ಬ್ಯಾಲೆಟ್ ಬಾಕ್ಸ್ ಅಂದ್ರೆ ನೀವು ಹಾಕ್ತಕ್ಕಂತಹ ಮತದಾನ, ಅಲ್ಲಿ ಕೇಂದ್ರದಲ್ಲಿರ್ತಕ್ಕಂತಹ ಮತ್ತೆ ರಾಜ್ಯದಲ್ಲಿರ್ತಕ್ಕಂತಹ ಎಂ ಎಲ್ ಎಗಳು, ಎಂ ಪಿಗಳು, ಇಲ್ಲಿರ್ತಕ್ಕಂತಹ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಿರ್ತಕ್ಕಂತಹದ್ದು ನೀವು. ಇವತ್ತು ಎನ್ ಜಿ ಒ ಅಂದ್ರೆ ಸರ್ಕಾರೇತರ ಸಂಸ್ಥೆ. ನಾವು ಯಾವ ರೀತಿಯ ಆದಂತಹ ನಮ್ಮ ಹಕ್ಕು ಒತ್ತಾಯವನ್ನ ಕಾನೂನಿನ ಹೋರಾಟದಲ್ಲಿ ಇನ್ಕ್ಲೂಡಿಂಗ್ ಡ್ರಾಫ್ಟ್ ಸಮೇತ ಸಂವಿಧಾನ ಅನುಚ್ಛೇದ ಹದಿನಾಲ್ಕು ಏನ್ ಹೇಳುತ್ತೆ ಸರ್? ಸರ್ವರಿಗೂ ಸಮಾನತೆ, ಸರ್ವರಿಗೂ ಒಂದೇ ಕಾನೂನು ಅಲ್ವಾ? ಹಂಗಾರೆ N G O, who are N G O?
ಹಲೋ, ಮತ್ತೆ ಬಂಡವಾಳಶಾಹಿಗಳಿಗೆ ನಮ್ಮ ಭಾರತ ದೇಶವನ್ನ ಕೊಡೋದಕ್ಕೆ ನಾವು ಅವಕಾಶವನ್ನ ಕೊಡಲ್ಲ ಅಂತಕ್ಕಂಥ ಮಾತನ್ನ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ನೀವೆಲ್ಲ ಹೇಳ್ಬೇಕಾಗಿದೆ. ಹೇಳ್ತೀರಾ? ಹಲೋ, ಎಕ್ಸ್ಕ್ಯೂಸ್ ಮೀ, ನಾನು ಬೇಸಿಕ್ ಪಾಯಿಂಟ್ ಬಗ್ಗೆ ನೀವೆಲ್ಲ ಮಾತಾಡಿದ್ದೀರಾ. ನಮ್ಮ ಸೈಟ್ ತಗೊಂಡಿದ್ವಿ ನಾವು, ನಾವು ಇ ಎಂ I ಅನ್ನ ಕಟ್ತೀವಿ, ಓಕೆ ಫೈನ್. ನೀವು ಕೂಲಿಯ ಕೆಲಸವನ್ನ ಮಾಡಿ ಮತ್ತೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಎಷ್ಟು ಕೆಲಸ ಮಾಡ್ಬೇಕಾಗ್ತದೆ. ಇಲ್ಲಿರ್ತಕ್ಕಂಥವ್ರು ಅನೇಕ ಗ್ರಾಜುಯೇಟ್ಸ್ ಇದ್ದೀರಾ, ಮತ್ತೆ ಅನೇಕ ಇವತ್ತು ಸಿಲಿಕಾನ್ ಸಿಟಿ ಅಂತ ಕರೀತಾರೆ ನಮ್ಮ ಬೆಂಗಳೂರನ್ನ. ಮುಂದಿನ ದಿನಗಳಲ್ಲಿ ಸಿಲಿಕಾನ್ ಸಿಟಿ ಏನಾಗಬಹುದು? ಮತ್ತೆ ಸರ್, ಇವತ್ತು ಅನೇಕ ಜನರು ಇಲ್ಲಿರ್ತಕ್ಕಂಥವ್ರು, ಮೊದಲು ಇದು ರೈತಾಪಿ ಜನರು ಬದುಕ್ತಕ್ಕಂತಹ ಒಂದು ಹಳ್ಳಿಗಾಡಿನ ನಾಡಾಗಿತ್ತು. ನಮ್ಮ ಪಂಚಾಯತಿಗೆ ಸರಿಸುಮಾರು ಇಪ್ಪತ್ತೇಳು ಹಳ್ಳಿಗಳು ಬರ್ತವೆ, ಇಪ್ಪತ್ತು ಸಾರಿ ಇಪ್ಪತ್ತೇಳು ಬಡಾವಣೆಗಳು ಬರ್ತವೆ ಸರ್. ಇಪ್ಪತ್ತೇಳು ಬಡಾವಣೆಗಳು ಎಷ್ಟು ಎಕರೆಗಳನ್ನ ಹೊಂದಿರಬಹುದು, ಅಲ್ಲಿರ್ತಕ್ಕಂತಹ ಜನರ ಪರಿಸ್ಥಿತಿ ಏನಾಗಬಹುದು? ಬಹುಶಃ ಒಂದು ಕಿಲೋಮೀಟರ್ ಅನ್ನ ಮೀರಿ ನಾಲ್ಕೂವರೆ ಕಿಲೋಮೀಟರ್ಗೆ ತಾವೇನ ಅರಣ್ಯ ಇಲಾಖೆ ಅಂತ ಘೋಷಣೆಯನ್ನ ಮಾಡಿದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಇರ್ತಕ್ಕಂಥದ್ದು, ಕಾನೂನಿನ ಚೌಕಟ್ಟಲ್ಲಿ ಇರ್ತಕ್ಕಂಥದನ್ನ, ಇಲ್ಲಿರ್ತಕ್ಕಂಥ ಜನರ ಮೂಲಭೂತ ಹಕ್ಕುಗಳು ಏನಾಗಬಹುದು, ಮತ್ತೆ ಇಲ್ಲಿರ್ತಕ್ಕಂಥ ಜನರು ಎಲ್ಲಿ ಹೋಗ್ಬೇಕು? ಇದು ಭಾರತ. ನಾವೆಲ್ಲರೂ ಕೂಡ ಸಾರ್ವಭೌಮತ್ವದಿಂದ ಬದುಕತಕ್ಕಂಥ ಭಾರತದಲ್ಲಿ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಸರ್ಕಾರ ಇದೆ. ಸರ್ಕಾರಕ್ಕೆ ನಾವೊಬ್ಬ ಜನಪ್ರತಿನಿಧಿಯಾಗಿ ಒತ್ತಡವನ್ನ ಮನವಿಯನ್ನ ತರ್ತಾ ಇದ್ದೇನೆ ಸರ್. ಮತ್ತೆ ಕಲ್ಲುಬಾಳು ಗ್ರಾಮ ಪಂಚಾಯತ್ ಇರ್ತಕ್ಕಂಥ ಮೂವತ್ತಾರು ಜನ ಸದಸ್ಯರು ಒಂದು ಅಜೆಂಡವನ್ನ ಮಾಡಿ, ಒಂದು ಡ್ರಾಫ್ಟ್ ಅನ್ನ ಮಾಡಿ ತಮಗೆ ಕೊಡ್ತೇವೆ. ತಾವು ಸಂಬಂಧಪಟ್ಟಂತಹ ಇಲಾಖೆಗೆ ತಾವು ಮನವಿಯನ್ನ ಕೊಟ್ಟು ಏನು ಒಂದು ಕಿಲೋಮೀಟರ್ ಇಂದ ನಾಲ್ಕೂವರೆ ಕಿಲೋಮೀಟರ್ ವಿಸ್ತರಣೆ ಆಗಿದೆ, ದಯವಿಟ್ಟು ಇದನ್ನ ಕಡಿತ ಮಾಡಬೇಕು. ಇಲ್ಲ ಅಂದ್ರೆ ಇದಕ್ಕೆ ನಾನು ಕರಪತ್ರ ಚಳುವಳಿಯನ್ನ ಮಾಡ್ತಾನೆ. ಪ್ರಪ್ರಥಮ ಬಾರಿಗೆ ಸ್ವತಂತ್ರ ಹೋರಾಟ ಆಗಿದ್ದು ಹಿಂಗೆ ಅಲ್ವಾ? ನಾವು ಮತ್ತೆ ಸ್ವತಂತ್ರವನ್ನ ಪಡೆದುಕೊಳ್ಳೋಕೆ, ನಮ್ಮ ಹಕ್ಕುಗಳನ್ನ ಹೊರ ಪಡೆದುಕೊಳ್ಳೋದಕ್ಕೆ ಮತ್ತೆ ನಾವು ಕರಪತ್ರ ಚಳುವಳಿಯನ್ನ ಮಾಡ್ಬೇಕಾಗ್ತದೆ ಅಂತ ಈ ಮೂಲಕ ತಮಗೆ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ನನಗೆ ಇಷ್ಟೊತ್ತು ಮಾತನಾಡೋ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸುತ್ತ ಮತ್ತೆ ಮತ್ತೊಂದು ಸಾರಿ ಮಗದೊಂದು ಸಾರಿ ಗಣರಾಜ್ಯೋತ್ಸವ ಶುಭಾಶಯಗಳು ಮತ್ತೆ ಸಂವಿಧಾನ ದಿನಾಚರಣೆ ಶುಭಾಶಯಗಳನ್ನು ತಿಳಿಸ್ತಾ ತಾವು ನನ್ನ ಮಾತನ್ನ ಕೇಳಿಸ್ಕೊಂಡ ತಮ್ಮೆಲ್ಲರೂ ಕೂಡ ಒಂದ್ಸಲ ನನ್ನ ಮಾತನ್ನ ಮುಕ್ತಾಯ ಮಾಡ್ತೇನೆ. Thank you. Jai Bhim.
ಸಮಸ್ತ ನಾಡಿನ ಮತ್ತೆ ರಾಷ್ಟ್ರ ಜನಗಳಿಗೆ ರಿಪಬ್ಲಿಕ್ ಡೇ ಶುಭಾಶಯಗಳು. ಈ ವ- ಈ ದಿನ ಏನು ನಾವು ಆ, ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಆ, ಆ, ಗಡಿಯಿಂದ ಎಕೋಜೀನ್ ಅಂತ ಏನ್ ಮಾಡಿದ್ದಾರೆ, ಫಸ್ಟ್ ಒಂದು ಕಿಲೋಮೀಟರ್ ವ್ಯಾಪ್ತಿ ಇತ್ತು, ಈಗ ನಾಲ್ಕೂವರೆ ಕಿಲೋಮೀಟರ್ ಸುಪ್ರೀಂ ಕೋರ್ಟ್ ಇಂದ ಮಾಡಿದ್ದಾರೆ ಅಂತ ಹೇಳ್ತಾರೆ ನಮ್ಮ ಆ, ಅರಣ್ಯ ಅಧಿಕಾರಿಗಳು. ಅದು ನಮ್ಮ ಭಾಗಕ್ಕೆ ತುಂಬಾ ಹೊಡೆತ ಆಗುತ್ತೆ. ಈಗ ಆಲ್ರೆಡಿ ನಮ್ಗೆ ಎಕೋಜೀನ್ ಅಂತ ನಾಲ್ಕೂವರೆ ಕಿಲೋಮೀಟರ್ ಮಾಡಿದ್ರೆ ಸುಮಾರು ಆ, ಇಲ್ಲಿನ ವಾಸಿಗಳಿಗೆ ಬಡಾವಣೆಗಳಾಗಿರ್ಬೋದು, ಇಲ್ಲಿನ ರೈತರಿಗಾಗ್ಬೋದು, ಎಲ್ಲರಿಗೂ ತುಂಬಾ ತೊಂದರೆ ಆಗ್ತಾ ಇದೆ. ಈಗ ಏನಿದೆ ಅದು ಒಂದು ಕಿಲೋಮೀಟರ್ನೇ ಮುಂದುವರಿಸ್ಲಿ, ಇಲ್ಲ ಅದರಲ್ಲಿ ಕಡಿತ ಮಾಡಂಗಿದ್ರೆ ಒಂದು ನೂರು ಮೀಟರ್ ಬೇರೆ ರಾಜ್ಯಗಳಲ್ಲಿ ಏನಿದೆ ಎಕೋಜೋನು ಅಲ್ಲಿ ಅಲ್ಲಿ ತನಕ ಮಾಡ್ಕೊಳ್ಳಿ. ಇದನ್ನ ನಮ್ಮ ಎಲ್ಲಾ ನಮ್ಮ ಸುತ್ತಮುತ್ತಲಿನ ಎಲ್ಲಾ ಪಂಚಾಯತಿಗಳವರು ಎಲ್ಲಾ ಜನ ಸೇರಿ ಇದನ್ನ ನಾಲ್ಕೂವರೆ ಕಿಲೋಮೀಟರ್ ಮಾಡಬಾರ್ದು ಅಂತ ಖಂಡಿಸ್ತಾ ಇದ್ದೀವಿ. ನಾಲ್ಕೂವರೆ ಕಿಲೋಮೀಟರ್ ಅದನ್ನ ಆ, ರದ್ದು ಮಾಡಿ ಒಂದು ಕಿಲೋಮೀಟರ್ ಇರೋದನ್ನ ಮುಂದುವರಿಸ್ಕೊಳ್ಳಿ. ನಾವು ಎಲ್ಲ ವನ್ಯಜೀವಿಗಳಿಗೂ ಕಾಡಿನ ಸಂರಕ್ಷಣೆಗೆ, ನಮ್ಮ ಪರಿಸರ ಸಂರಕ್ಷಣೆಗೆ ನಾವೆಲ್ಲರೂ ಹೊಣೆಯಾಗಿದ್ದೀವಿ. ಸಂ- ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿ ನಾವು ರಕ್ಷಿಸ್ತೀವಿ. ಬಟ್ ಏನು ಒಂದು ಕಿಲೋಮೀಟರ್ ವ್ಯಾಪ್ತಿ ಇದೆ, ಅದನ್ನು ಮುಂದುವರಿಸಲಿ. ನಾವು ಅರಣ್ಯ ಇಲಾಖೆಯ ಜೊತೆ, ಸರ್ಕಾರದ ಜೊತೆ ಇರ್ತೀವಿ. ಇವಾಗ ನಮ್ಮ ಮನವಿಗಳೆಲ್ಲ ಪಂಚಾಯತಿ ಕೊಟ್ಟಿದ್ದೀರಾ, ಪಂಚಾಯತಿಯಿಂದ ನಾವು ಸರ್ಕಾರಕ್ಕೆ ಮುಟ್ಟಿಸ್ತೀವಿ. ರಾಜ್ಯ ಸರ್ಕಾರ ಏನಿದೆ ಅದು ಸುಪ್ರೀಂ ಕೋರ್ಟ್ಗೆ ಅರಿವಾಗೋ ತರ ತಿಳಿಸಿ ಈ ಎಕೋಜಿನ್ ನಾಲ್ಕೂವರೆ ಇರೋದನ್ನ ಕಡಿತ ಮಾಡಿ ಒಂದು ಕಿಲೋಮೀಟರ್ ವ್ಯಾಪ್ತಿಗೆ ವಿಸ್ತರಿಸ್ಕೊಳ್ಳಿ ಅಂತೇಳಿ ನಾನು ಈ ಮಾತನ್ನ ಮುಗಿಸ್ತೀನಿ. Thank you.
Jigani ಹೋಬಳಿಯ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ವತಿಯಿಂದ ವಿಶೇಷ ಗ್ರಾಮ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಹಾಗೇನೆ ಇವತ್ತು ಒಂದು ವಿಶೇಷ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಶುಭಾಶಯವನ್ನು ತಿಳಿಸುತ್ತಾ, ಏನು ಜಿಗಣಿ ಹೋಬಳಿ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಇಪ್ಪತ್ತೇಳು ಬಡಾವಣೆಗಳು, ಇಪ್ಪತ್ತೆರಡು ಹಳ್ಳಿಗಳಲ್ಲಿ ಸುಪ್ರೀಂ ಕೋರ್ಟಿನ ಏನು ಒಂದು ರಿಟ್ ಪಿಟಿಷನ್ ಏನಿದೆ, ಸಿಇಸಿ ಆ ಝೋನ್ ಅನ್ನ ಒಂದು ಕಿಲೋಮೀಟರ್ ಇದ್ದಂತ ಎಕೋ ಸೆನ್ಸಿಟಿವ್ ಝೋನ್ ಅನ್ನ ನಾಲ್ಕೂವರೆ ಕಿಲೋಮೀಟರ್ಗೆ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಕೂಗೇನಿದೆ. ಆ ಕೂಗಿನ ಮುಖೇನವಾಗಿ ಇವತ್ತು ನಮ್ಮೆಲ್ಲ ಜನಪ್ರತಿನಿಧಿಗಳು ವಿಶೇಷ ಗ್ರಾಮ ಸಭೆಯನ್ನ ಕರೆದಿದ್ರು. ವಿಶೇಷವಾಗಿ ನಮ್ಮ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು ಮೂವತ್ತೈದು ಸಾವಿರ ಜನಸಂಖ್ಯೆ ಇದೆ. ಇಪ್ಪತ್ತೇಳು ಬಡಾವಣೆಗಳಿದ್ದು ಇಪ್ಪತ್ತೆರಡು ಗ್ರಾಮಠಾಣ ಹಳ್ಳಿಗಳಿದೆ. ಈ ಭಾಗದಲ್ಲಿ ಎಲ್ಲರೂ ಹೆಚ್ಚಾಗಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಹೆಚ್ಚಾಗಿರೋದ್ರಿಂದ ಈ ನಮ್ಮ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಫಾರೆಸ್ಟ್ ಅಂಚಿನಲ್ಲೇ ಎಲ್ಲರೂ ವಾಸವಾಗಿರೋದು. ವಿಶೇಷವಾಗಿ ಫಾರೆಸ್ಟ್ ಫಾರೆಸ್ಟ್ನ ಅಂಚಿನಲ್ಲೇ, ಅರಣ್ಯ ಪ್ರದೇಶ ಅಂಚಿನಲ್ಲೇ ಜೀವನ ಮಾಡ್ತಾ ಇರೋದು. ಇಲ್ಲಿ ಈಗ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಮೂವತ್ತೈದು ಸಾವಿರ ಜನಸಂಖ್ಯೆಯಲ್ಲಿ ಸುಮಾರು ಹತ್ತು ಸಾವಿರ ಜನಸಂಖ್ಯೆಯಷ್ಟು ಎಲ್ಲ ಕೈಗಾರಿಕೆಗಳು, ಗಾರ್ಮೆಂಟ್ಸು ಮತ್ತು ಗುಡಿ ಕೈಗಾರಿಕೆಗಳಲ್ಲಿ ಅಭಿವೃದ್ಧಿಯನ್ನು ಹೊಂದ್ತಾ ಇದ್ದಾರೆ. ಹಿಂದೆ ನಮ್ಮ ತಾತ ಮುತ್ತಾತ, ನಮ್ಮ ತಂದೆಯವರೆಲ್ಲ ವ್ಯವಸಾಯಕ್ಕೆ ಬಹಳ ಪ್ರಾಮುಖ್ಯತೆ ಇಟ್ಟು ವ್ಯವಸಾಯನ ಮಾಡ್ತಾ ಇದ್ರು. ಆದ್ರೆ ಈ ಸಂದರ್ಭದಲ್ಲಿ ವ್ಯವಸಾಯನ ಮಾಡ್ತಾ ಇಲ್ಲ. ಯಾಕೆ ಅಂತಲ್ಲಿ ವ್ಯವಸಾಯ ಮಾಡ್ಲಿಕ್ಕೆ ಆಗ್ ಆಗ್ತಾ ಇಲ್ಲ. ಇವತ್ತಿನ ದಿನ ವೇರ್ ಹೌಸ್ಗಳು, ಫ್ಯಾಕ್ಟರಿಗಳು ಅಥವಾ ಸೈಟ್ಗಳನ್ನ ಮಾಡಿ ಆ ಮುಖೇನವಾಗಿ ನಾವು ಜೀವನೋಪಾಯಗಳನ್ನ ಮಾಡ್ತಾ ಇದ್ದೀವಿ. ಈ ಒಂದು ಕಿಲೋಮೀಟರ್ ಎಕೋ ಸೆನ್ಸಿಟಿವ್ ಝೋನ್ ಅನ್ನ ನಾಲ್ಕೂವರೆ ಕಿಲೋಮೀಟರ್ ಮಾಡಿದಾಗ ಎಲ್ಲವೂ ಸ್ತಬ್ಧವಾಗತ್ತೆ. ನಮಗೆ ಗೊತ್ತಿರೋ ಹಾಗೆ, ಎಲ್ರಿಗೂ ಗೊತ್ತಿರುವ ಹಾಗೆ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ನಾಲ್ಕೂವರೆ ಕಿಲೋಮೀಟರ್ ಏನಾದ್ರೂ ಮಾಡಿದ್ದೇ ಆದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಯಾವುದೇ ಕಾರ್ಯವನ್ನ, ಮನೆ ಕಟ್ಟಲಿಕ್ಕೆ ಆಗಲಿ, ಹಾಗೆ ಕಮರ್ಷಿಯಲ್ ಆಕ್ಟಿವಿಟಿ ಆಗ್ಲಿ, ಸ್ಕೂಲ್ ಆಗ್ಲಿ, ಯಾವುದು ಮಾಡೋದಿಕ್ಕೆ ಬಿಡುವುದಿಲ್ಲ. ಉದಾಹರಣೆಗೆ ಗೊತ್ತು ನಮ್ಗೆ ಏನಂತ, ಇಲ್ಲಿಂದ ಆರೋಹಳ್ಳಿಗೆ ಹೋಗುವ ರಸ್ತೆಯನ್ನ ಡಾಂಬರೀಕರಣ ಮಾಡಲಿಕ್ಕೆ ಬಿಡ್ಲಿಲ್ಲ. ಅದೇ ರೀತಿ ಬನ್ನೇರುಘಟ್ಟದಿಂದ ನಮ್ಮ ಕನಕಪುರ ರಸ್ತೆಗೆ ಹೋಗುವ ಆ ರಸ್ತೆಯನ್ನು ಡಾಂಬರೀಕರಣ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ಇದೆಲ್ಲನೂ ಫಾರೆಸ್ಟ್ ಆಫೀಸರ್ಗಳ ಕುತಂತ್ರ ಆಗಿರೋ ಸಂದರ್ಭದಲ್ಲಿ ಈಗ ಒಂದು ಕಿಲೋಮೀಟರ್ ಇದ್ದಂತ ನಾಲ್ಕೂವರೆ ಕಿಲೋಮೀಟರ್ ಆ ಮುಂದುವರಿಸಬೇಕು ಅಂತ ಹೇಳಿ ಏನು ಸುಪ್ರೀಂ ಕೋರ್ಟ್ಗೆ ಮನವಿಯನ್ನು ಕೊಟ್ಟಿದ್ದಾರೆ ಕೆಲವು ಎನ್ ಜಿ ಒಗಳು ಮತ್ತೆ ಬೆಳ್ಳಿಯಪ್ಪ ಅಂಡ್ ಅದರ್ಸ್. ಅದನ್ನ ದಯವಿಟ್ಟು ತಾವು ಹಾಗೆ ಗೋಯಲ್ ಮತ್ತೆ ಅವರ ಟೀಮ್ ಏನಿದೆ ಅವರು ದಯವಿಟ್ಟು ಸೂಕ್ಷ್ಮವಾಗಿ ಇದನ್ನ ಪರಿಗಣಿಸಿ ವಾಸ್ತುಸ್ಥಿತಿಯನ್ನ ತಾವು ಸುಪ್ರೀಂ ಕೋರ್ಟ್ಗೆ ಮನವರಿಕೆ ಮಾಡಿಕೊಡ್ಬೇಕು ಅಂತ ಈ ಮುಖೇನವಾಗಿ ನಾವು ಮನವಿಯನ್ನ ಮಾಡ್ತಾ, ಹಾಗೆ ಬೇರೆ ರಾಜ್ಯಗಳಿಗೆ ನಾವು ಹೋಲಿಸಿದ್ರೆ ಬೇರೆ ರಾಜ್ಯದಲ್ಲಿ ನೂರು ಮೀಟರ್ ಅಷ್ಟು ಎಕೋ ಸೆನ್ಸಿಟಿವ್ ಝೋನ್ ಇದೆ. ಅದೇ ರೀತಿ ನಮ್ಮ ರಾಜ್ಯದಲ್ಲೂ ಮಾಡ್ಲಿ, ನಮ್ಮ ಭಾಗದಲ್ಲೂ ಮಾಡ್ಲಿ ಅಂತ ಹೇಳಿ ನಾನು ಈ ಮನವಿಯನ್ನ ಒತ್ತಾಯವನ್ನ ಮಾಡ್ತಾ ಇದ್ದೇನೆ. ಅಂದ್ರೆ ಈ ಮುಖೇನವಾಗಿ ಎಲ್ರಿಗೂ ವಿಷಯವನ್ನು ತಿಳಿಸಲಿಕ್ಕೆ ನಾನು ಬಯಸ್ತೇನೆ.
ಜಿಗಣಿ ಹೋಬಳಿ ಬನ್ನೇರುಘಟ್ಟ ಪೋಸ್ಟ್ ಅನ್ಕೊಳ್ಳಿ. ಅದೇ ತರವಾಗಿ ನಮ್ದು ಕಾಡಂಚಿನಿಂದ ಒಂದ್ ಕಿಲೋಮೀಟರ್ ಒಳಗಡೆನೆ ಇದೀವಿ ನಾವು. ನೈಂಟಿ ಫೋರ್ ಸಿಡಿ ಎಲ್ರು ಪ್ರತಿ ಒಂದು ಕಂದಾಯ ಮುಕ್ತ ಗ್ರಾಮ ಆಗೇ ಇಲ್ಲ, ಇನ್ನ ಅರ್ಧ ಬರ್ಧದಲ್ಲೇ ಇದೀವಿ ನಾವು. ಆ ಪ್ರೋಸೆಸ್ ನ ಕಂಪ್ಲೀಟ್ ಮಾಡಕ್ ಹೋದ್ರೆ ನಮ್ಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಒಂದ್ ಕಿಲೋಮೀಟರ್ ಏನಿದೆಯೋ ಆ ಜಾರಿನ ತರ ತರ ನಾವು ಸುಪ್ರೀಂ ಕೋರ್ಟ್ಗೆ ಈ ನ್ಯೂಸ್ ಮುಖಾಂತರನೇ ಕೇಳ್ಕೊಂತ ಇದೀವಿ. ಎಲ್ರು ಅಷ್ಟೇನೆ, ಎಲ್ಲರೂ ಬಡವರೇ ಇರೋದು. ನೈಂಟಿ ಫೋರ್ ಸಿಡಿ ಇವಾಗ ಇವಾಗ ಯಾವ್ಯಾವ್ದು ಮೂಲಭೂತ ಸೌಕರ್ಯನೂ ಅಷ್ಟೇ, ನಾವು ಪ್ರತಿಯೊಂದು ನಾವೇ ಇವಾಗ ಇವಾಗ ರೀಸೆಂಟ್ ಆಗಿ ಮಾಡ್ಕೊಂಡಿರೋದು. ಪ್ರತಿಯೊಂದು ಒಂದ್ ಹಳ್ಳಿ ಒಂದು ಹೆಚ್ಚು ಕಡಿಮೆ ಒಂದ್ ಇನ್ನೂರು ಮನೆಗಳಿದಾವೆ. ಅದು ಸರ್ವೆ ನಂಬರ್ ನೈಂಟಿ ಸೆವೆನ್ ಅಲ್ಲೇ ಇರೋದ್ರಿಂದ ಎಲ್ಲ ಸರ್ಕಾರಿ ಜಮೀನು ಅಂದ್ಬಿಟ್ಟು ಪ್ರತಿಯೊಬ್ಬರ ಕಣ್ಣನ್ನು ಚುಚ್ಚುವಂತ ಜಾಗ ಅದು ಅನ್ನೋ ಸ್ಟೇಜ್ ಅಲ್ಲಿ ಇದೀವಿ. ಅದರಿಂದ ನಮ್ಮನ್ನ ಹೊರಬರುವಂತೆ ಮಾಡ್ಬೇಕು. ಏನೇನ್ ಸ್ಪೆಷಲಿಟಿ ಇದೆಯೋ ನಮ್ಮ ಮನೆ ಬಾಗಲ್ ತಲುಪಿಸೋವರೆಗೂ ಪ್ರತಿಯೊಂದು ಇದ್ರಲ್ಲೂ ಮಾಡಿದ್ದಾರೆ ನಮ್ಮ ಪಂಚಾಯತಿಯವರು, ಯಾರು ಕಲ್ಬಾಣ ಗ್ರಾಮ ಪಂಚಾಯತಿಯವರು. ಅದೇ ರೀತಿ ಮುಂದಿನ ದಿನದವರೆಗೂ ಒಂದು ಕಿಲೋಮೀಟರ್ ಅಷ್ಟೇ ತಗೋಬೇಕು. ಕಾಡಂಚಿನಿಂದ ಒಂದು ಅರ್ಧದಲ್ಲಿ ಇದೀವಿ. ಅದನ್ನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸರ್ಗೆ ನಾವು ರಿಕ್ವೆಸ್ಟ್ ಮಾಡಿ ಕೇಳ್ಕೊಂತ ಇರೋದು. ಯಾರೇ ಆಗಿರ್ಲಿ, ಡಿ ಜಿ ಪಿ ಆಗಿರ್ಲಿ, ಪ್ರತಿಯೊಬ್ರು ಯಾರೇ ಆಗಿರ್ಲಿ, ಈ ತರ ನಾವು ಇದ್ರಲ್ಲಿ ಇದೀವಿ.
ಫಸ್ಟ್ ನಾವು ಚಿಕ್ಕ ಹುಡುಗರಿಂದ ಯಾವ ತರ ಮಾಡ್ತಾ ಇದ್ರು ಮಾಡು.
ಚಿಕ್ಕ ವಯಸ್ಸಿಂದನೂ ಕಾಡಲ್ಲೇ ಸೌದೆ ತಂದು, ಕಾಡಿಂದನೇ ಬೇಯಿಸಿ ತಿಂದು, ಪ್ರಾಣಿಗಳ ಜೊತೆ ನಾವು ಬದುಕಿರೋರು. ಕುಡಿಯಕ್ ನೀರಿಲ್ದೆ ಹಳ್ಳ ಗುಡ್ಡಗಳಲ್ಲಿ ಸೋಸ್ಕೊಂಡ್ ಬಂದು ಆ ನೀರ್ ಕುಡ್ದು ಈ ಜೀವನ ಮಟ್ಟದಲ್ಲಿ ಬಂದಿದೀವಿ ನಾವು. ಈ ಸ್ಟೇಜ್ ಬರೋದಕ್ಕೆ ಇಷ್ಟು ಕಷ್ಟ ಪಟ್ಟಿದೀವಿ. ನಮ್ಮ ಮಕ್ಳಾದ್ರೂ ಒಂದ್ ರೀತಿ ಲೆವೆಲ್ ಅಲ್ಲಿ ಚೆನ್ನಾಗಿರ್ಲಿ ಅನ್ನೋದೊಂದು ನಮ್ದು ಮನದಾಸೆ. ಅದನ್ನ ಈ ಸ್ಟೇಜ್ ಅಲ್ಲಿ ಹಂಚ್ಕೊಂತ ಇದೀವಿ.
ನಮ್ಮ ವಯಸ್ಸು ಬಂದ್ಬಿಟ್ಟು ಹನ್ನೆರಡು ಹದ್ನಾಲ್ಕು ವರ್ಷ ಇರ್ಬೋದು ಸರ್. ಆವಾಗ ವರದರಾಜು ಸಿಂಗು ಅವರೆಲ್ಲ ಇದ್ರು ಸರ್. ಅವರು ದೊಡ್ಡ ಆಫೀಸರು. ನಮ್ಗೆ ಆವಾಗ ಬಂದಾಗ ಏನ್ ಮಾಡಿದ್ರು ಸರ್, ಕಾಡಲ್ಲಿ ಒಂದು ಕಿಲೋಮೀಟರ್ ಮೇಲೆ ಗುಟ್ಟೆನಿಂದ ಗುಟ್ಟೆ ಬಂದು ಸರ್, ಕೋಡೆಸ್ತು ಏನಿದೆ ಈಗಲೂ ಪರ್ಫೆಕ್ಟ್ ಆಗಿದೆ. ಕೋಡೆಸ್ತು ಏನು ಮಾಡಿಲ್ಲ ಸರ್, ಗುಡ್ಡೆಯಿಂದ ಗುಡ್ಡೆ ಇದೆ. ನಮ್ಗೆ ಏನ್ ಹೇಳಿದ್ರು ನಮ್ಮ ಅಪ್ಪ ಅವ್ರ ತಂದ್ರೆ, ಕೋಳಿ ಕುಯ್ದ್ರಿ, ಊಟ ಹಾಕಿದ್ರಿ, ಗುಡ್ಡೆಗೆ ಅವ್ರು ಕೇಳಿದ್ರಿ ಏನ್ ಮಾಡಿದ್ರು ಅಂದ್ರೆ ಗುಡ್ಡೆನಿಂದ ಗುಡ್ಡೆ ತಗೋತೀವಪ್ಪ ಅಂತ ಹೇಳ್ಬಿಟ್ಟು ಜಮೀನಲ್ಲಿ ತಗೊಂಡ್ರು. ಯಾಕಂದ್ರೆ ಮುಳ್ಳು ಚುಚ್ಚುತ್ತೆ, ನಾವು ಹೋಗಕ್ಕಾಗಲ್ಲ ಅಂತ ಸರ್ವೆ ಮಾಡಿದ್ರು. ಯಾರು ಮಾಡಿದ್ರು? ಮೈಸೂರು ಕಾಲದಲ್ಲಿ ಮೈಸೂರು ಮಹಾರಾಜರು ಆ ಕಡೆ ಅವ್ರು ಸರ್ವೆ ಮಾಡಿದ್ದು. ಬ್ರಿಟಿಷರ ಕಾಲದಲ್ಲಿ ನೂರು ವರ್ಷದ ಹಿಂದೆ ಸರ್ವೆ ಮಾಡಿದ್ರು ಐತೆ. ಇವ್ರು ಹದ್ನಾಲ್ಕು ವರ್ಷ ಸರ್ವೆ ಮಾಡ್ಬಿಟ್ಟು ಆವಾಗ ಏನ್ ಮಾಡಿದಾರೆ ವರದರಾಜರು ಏನ್ ಮಾಡಿದಾರೆ ಅದ್ರಲ್ಲಿ ಕಾಂಪೌಂಡ್ ಹಾಕೊಂಡು ಹೋಗಿದ್ದಾರೆ ಸರಿನಾ? ಈಗ ನಾನ್ ಸರ್ ನಮ್ಗೆಲ್ಲ ಕರ್ಕೊಂಡೋದ್ರು ಸರ್, ಫಾರೆಸ್ಟ್ ಆಫೀಸರು ಕರ್ಕೊಂಡೋದ್ರು ಎಲ್ಲಿ ಇದಕ್ಕೆ ಒಳಗಡೆ ಕಾಡು ಒಳಗಡೆ ಸರ್. ಆ ಇದು ಪಾ ಇದು ಏನಪ್ಪಾ ಅದು ಪಾರ್ಕ್ ಐತಲ್ಲ ಸರ್, ಒಳಗಡೆ ಕರ್ಕೊಂಡೋದ್ರು, ಊಟ ಹಾಕಿದ್ರು, ಎಲ್ಲ ಮಾಡಿದ್ರು. ನೋಡಪ್ಪ ನಿಮ್ಗೆ ಕುಂತ ಕೂದ್ರೆ ಏನೈತೆ ಅಂತ ಹೇಳಿದ್ರು ಸರ್. ಹೇಳಿದಾಗ ನಾನ್ ಸರ್ ಪ್ಲಾನ್ ಕರ್ಕೊಂಡು ಅವ್ರ ಆನೆ ಹೆಂಗ್ ಸರ್ ನಾನ್ ಪ್ಲಾನ್ ಎಲ್ಲಿ ಕೊಟ್ಟಾಗ ಎರಡು ಸರ್ ನೀವು ಹದ್ನಾಲ್ಕು ವರ್ಷದ ಮಾಡಿದ್ ಕರೆಕ್ಟಾ, ನೂರು ವರ್ಷದ ಕೊಡಿತ ಅಂತ ನಾನು ತೋರ್ಸೋ ತಕ್ಷಣ ಸರ್ ಹನ್ನೆರಡು ಹದ್ಮೂರು ಜನ ಇ ಎಫ್ ಡಿ ಎಸ್ ಎಲ್ಲ ನಾನು ಸೆಂಟ್ರಲ್ ಕರ್ಕೊಂಡ್ ಬಂದ್ಬಿಟ್ಟು ಒಂದ್ ವಾರ ಬಿಟ್ಟು ನಾವು ಮಾತಾಡ್ತೀನಿ ಅಂದ್ಬಿಟ್ಟು ಹಂಗೆ ಬುಚ್ಚ ಹಾಕೊಂಡ್ಬಿಟ್ರಲ್ಲ ಸರ್. ಅದನ್ನ ಅದು ಉತ್ತರನೇ ಇಲ್ವಲ್ಲ ಸರ್. ಹೆಂಗೆ ಸರ್ ಫಾರೆಸ್ಟ್ ಒಳ್ಳೆಯರ ಸರ್ ಹೇಳಿ ಸರ್? ನಮ್ಗೆ ನೋವಿಲ್ಲ. ಜಮೀನೆಲ್ಲ ಹೊಡಿಯಕ್ ಲೂಟಿ ಮಾಡಕ್ ಮಾಡ್ತಾ ಇದ್ದೀರಲ್ಲ ಸರ್. ಕಿಲೋಮೀಟರ್ ಅಂದ್ರೆ ನಮ್ಮೂರಲ್ಲಿ ನಾವು ಮನೆ ಕಟ್ಟೋದೆಲ್ಲಿ, ನಾವು ಜೀವನ ಮಾಡೋದೆಲ್ಲಿ? ಹಾ.